ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುತೇಕ ರೈತರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ ಗದಗ ಜಿಲ್ಲೆಯಲ್ಲಿ ಅಂದ್ರೆ ಗೊಬ್ಬರ ಸಿಗ್ತಾ ಇಲ್ಲ. ಅಹೋರಾತ್ರಿ ಗೊಬ್ಬರಕ್ಕಾಗಿ ಗೊಬ್ಬರದ ಅಂಗಡಿ ಮುಂದೆ ಮಲಗುವಂತ ಪರಿಸ್ಥಿತಿ ಬಂದಿದೆ. ತಂಪು ಗಾಳಿ, ಚಳಿ, ಜಿಟಿ ಜಿಟಿ ಮಳಿ, ಇಂಥ ಪರಿಸ್ಥಿತಿ ಒಳಗಡೆ ಮಕ್ಕಳು ಕರ್ಕೊಂಡು ಟ್ರ್ಯಾಕ್ಟರ್ನಲ್ಲಿ ರಸ್ತೆ ಮದಿಗೆ ಅಂಗಡಿ ಮುಂದೆ ಮಲಗಿ ಕೊಟ್ಟು ಗೊಬ್ಬರ, ಎಷ್ಟು ಗೊಬ್ಬರ ಚೀಲ ಕೊಡ್ತಾರೆ ಅಷ್ಟು ತಗೊಂಡು ಹೊಲಕ್ಕೆ ತಂದು ಹಾಕೋ ಪರಿಸ್ಥಿತಿ ಬಂದಿದೆ. ಅಂದ್ರೆ ಇದಕ್ಕೆ ಅರ್ಥ ಏನಂದ್ರೆ ಗದಗ ಜಿಲ್ಲೆಯಲ್ಲಿರುವಂಥ ಕೃಷಿ ಇಲಾಖೆ ಸಂಪೂರ್ಣ ನಿದ್ದೆಗೆ ಜಾರಿದೆ. ಆ JD ಅಂತರೂ, ಆ ಪುಣ್ಯಾತ್ಮರು, ಅವ್ರಿಗೆ ಯಾರು ಹೇಳೋರು, ಆ ತಾರಾಮಣಿ ಮೇಡಮ್ ಅಂತಿದ್ದಾರೆ, ಅವ್ರಿಗೇನು ಕಣ್ಣಿಗೆ ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ. ಅವರು ಎಷ್ಟರ ಮಟ್ಟಿಗೆ ರೈತರ ಪರವಾಗಿ ನಿಂತಾರೋ, ಕೃಷಿ ಇಲಾಖೆ ಯಾಕೆ ಹಿಂಗಾಗಿದೋ, JD joint director ಆ ಸಿಬ್ಬಂದಿಗಳಿಗೆ ಕರೆಕ್ಟಾಗಿ ಹೇಳಿ ಮಾಡಿ ಏನು ವ್ಯವಸ್ಥೆ ಮಾಡಬೇಕು ಕೃಷಿ ಇಲಾಖೆ. ಇದು ತೋಟಗಾರಿಕೆ ಮತ್ತೆ ಕೃಷಿ ಇಲಾಖೆ ಯಾರು ನೋಡೋರಿಲ್ಲ, ಕೇಳೋರಿಲ್ಲ. ಆ ಸಭೆಯಲ್ಲಿ KDP meeting, ಇನ್ನೊಂದು ಮೀಟಿಂಗು, ಮತ್ತೊಂದು ಮೀಟಿಂಗು, DC meeting ಮಾತಾಡ್ತವೆ, ಈಟಿಂಗು ಕಟ್ಟಿಂಗು ಮುಗೀತು. ಇಷ್ಟು ಪರಿಸ್ಥಿತಿ ಆಗಿತ್ತು. ಹಿಂಗಾಗಿ ಇವತ್ತು ಅನ್ನದಾತ ಗೊಬ್ಬರಕ್ಕಾಗಿ ಅಂಗೈ ಚಾಚ್ಕೊಂಡು ಅಂಗಡಿ ಮುಂದೆ ನಿಲ್ಲುವಂತ ಪರಿಸ್ಥಿತಿ ಬಂದಿದೆ. ಸೊ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನಡೆದಿದ್ದು. ಇದು ಯಾವಾಗ ಸಂಡೇನೂ ಆಗಿದೆ, ಇದು ರವಿವಾರ, ಮೊನ್ನೆ ರವಿವಾರ ಆಗಿದೆ. ಇವತ್ತು ಬೆಳಗಿನ ಜಾವ ನಿನ್ನೆ ರಾತ್ರಿಯಿಂದ ಕಾಯ್ದು ಕೂತ್ಕೊಂಡು ಗೊಬ್ಬರಕ್ಕೆ ಅಂಗಲಾಚಿ ಬೇಡ್ತಾ ಇದ್ದಾರೆ, ಗೊಬ್ಬರ ಕೊಡಿ, ಯೂರಿಯಾ ಗೊಬ್ಬರ ಕೊಡಿ ಅಂತ ಹೇಳಿ. ಸೊ ಈ ಈ ಈ ವ್ಯವಸ್ಥೆಗೆ ಕೃಷಿ ಇಲಾಖೆ ಏನ್ ಮಾಡಿದೆ, ಏನು ಸ್ಪಂದನೆ ಮಾಡ್ತಾ ಇದೆ? ನೆಪ ಹೇಳ್ತಾ ಇದ್ದಾರೆ, ಅಗತ್ಯ ಬೇಕಾದಷ್ಟು ಗೊಬ್ಬರ ಕೊಡ್ತಾ ಇಲ್ಲ, ಈ ಗೊಬ್ಬರ ಸಿಕ್ಕಾಪಟ್ಟೆ ಬಂದಿದೆ, ಯೂರಿಯಾ ಗೊಬ್ಬರ ಬಂದಿದೆ. ಹೌದು, ಎಲ್ಲಿ ಇದೆ ಅದು? ಏನಾಗ್ತಾ ಇದೆ ಅದು? ಯಾರು ಮಾರ್ಕೊಳ್ತಾ ಇದ್ದಾರೆ? ಯಾರು ತಗೊಂಡು ಹೋಗ್ತಾ ಇದ್ದಾರೆ? ರೈತರಿಗೆ ಯಾಕೆ ಸಿಗ್ತಾ ಇಲ್ಲ? ಈ ಪ್ರಶ್ನೆಗೆ ಉತ್ತರ ಕೃಷಿ ಇಲಾಖೆ ಅಧಿಕಾರಿಗಳು ಕೊಡಬೇಕಾ? ಟ್ರ್ಯಾಕ್ಟರ್ನಲ್ಲಿ ಮಲಗುತ್ತಾರೆ, ಟ್ರ್ಯಾಕ್ಟರ್ದೊಳಗೆ ಮಲಗಿ ಪಾಪ ಮಕ್ಕಳು ಮರಿ ಹೆಂಡತಿ ಕಟ್ಕೊಂಡು ಅಲ್ಲಿ ಹೋಗಿ ಕೂತ್ಕೊಂಡು ಪಾಳೆ ಹಚ್ಚಿ ಎಷ್ಟು ಕೇಳ್ತಾರೆ ಅಷ್ಟು ಕೊಡೋದಿಲ್ಲ, ಅವ್ರು ಕೊಟ್ಟಷ್ಟು ತಗೊಂಡು ಬಂದು ಆ ಹೊಲಕ್ಕೆ ಹಾಕಬೇಕು. ಇಂಥ ಪರಿಸ್ಥಿತಿ ಬಂದಿದೆ. ಅದರಲ್ಲಿ ಗೋವಿನ ಜೋಳ ಈ ಸಲ ಬಹಳ ಬೆಳೆದಿದ್ದಾರೆ. ಆ ಗೋವಿನ ಜೋಳಕ್ಕೆ ಡಬಲ್ ತ್ರಿಬಲ್ ಬೇಕು ಗೊಬ್ಬರ. ಆ ಕೊಡೋರು ಯಾರು ಅದನ್ನ? ಎಷ್ಟು ಬೇಕಷ್ಟು ತರಿಸ್ಬೇಕಾ? ಮತ್ತೆ ಎಲ್ಲ ವ್ಯವಸ್ಥೆ ಇದೆ ಅಂತ ಹೇಳ್ಬಿಡುದು, ವಾರ್ತಾ ಇಲಾಖೆ ಒಂದು ನೋಟಿಸ್ ಕೊಟ್ಬಿಡೋದು, ಒಂದು ಸುದ್ದಿ.
ವಾರ್ತಾಲಯಕ್ಕೆ ಕಳಿಸ್ತಾರ ಅವ್ರು, ನಾವೆಲ್ಲ ಅದನ್ನ ಹಾಕೊಂಡ್ಬಿಡೋದು. ಏನು ತೊಂದರೆ ಇಲ್ಲ, ಮಳೆ ಬೆಳೆ ಚೆನ್ನಾಗಿದೆ, ರೈತರು ಚೆನ್ನಾಗಿದ್ದಾರೆ, ಯೂರಿಯಾ ಗೊಬ್ಬರ ಸಾಕಷ್ಟಿದೆ, ಎಷ್ಟು ಬೇಕು ಅದಕ್ಕಿಂತ 20 ಪಟ್ಟು ಜಾಸ್ತಿ ಇದೆ, ಹಿಂಗೆ. ವಾಸ್ತವಿಕ ಐತೆ ಅದು? ವಾಸ್ತವಿಕವಾಗಿ ಹಂಗಿದೆಯಾ? ಇಲ್ಲಾಂದ್ರೆ ರಾತ್ರಿಡೀ ಯಾಕೆ ಮಕ್ಕಳು ಎಲ್ಲ ಕರ್ಕೊಂಡು ರೈತರು ಹೊಲ ಬಿಟ್ಕೊಂಡು ಅಲ್ಲಿ ಹೋಗಿ ಯೂರಿಯಾ ಗೊಬ್ಬರದ ಅಂಗಡಿ ಮುಂದೆ ಮಲಗಿ ಪಾಳೆ ಹಚ್ಚಿ ಗೊಬ್ಬರ ತರ್ತಾರೆ? ಕಣ್ಣಿಗೆ ಕಾಣೋದಿಲ್ಲ. ಏನ್ ಗೊಬ್ಬರ ತಿನ್ನಕ್ಕಾಗತ್ತ? ರೈತರು ತಿನ್ನಕ ತಗೊಂಡು ಹೋಗೋದು ಪಾಳೆ ಹಚ್ಚಿ ಜಮೀನಿಗೆ ಹಾಕಕ್ಕದು. ಒಂದಿಷ್ಟಾದ್ರೂ ಒಂದು ಪ್ರೆಸ್ ಮೀಟ್ ಮಾಡೋದು ಆ ಕೃಷಿ ಇಲಾಖೆ JD ಪುಣ್ಯಾತ್ಮರು ಕೂತ್ಕೊಳಿಸಿ, ಏನು ನಮ್ಮ ಗದಗ ಜಿಲ್ಲೆದೊಳಗೆ ಎಷ್ಟು ಈಗ ಬಿತ್ತನೆ ಆಗಿದೆ, ಹೆಸರು ಎಷ್ಟು ಬಿತ್ತನೆ ಆಗಿದೆ, ಮುಂಗಾರು ಬೆಳೆ ಎಷ್ಟು ಬೆಳೀತಾ ಇದೆ, ಗೋವಿನ ಜೋಳ ಎಷ್ಟು ಬಿತ್ತಿದ್ದಾರೆ, ಮಳೆ ಎಷ್ಟಾಗಿದೆ, ಮುಂಗಾರಿನ ವ್ಯವಸ್ಥೆ ಏನು, ಒಂದು ದಿವಸ ಆದರೂ ಅವ್ರು ನೋಡೇ ಇಲ್ಲ. ಅವ್ರು ಮೊನ್ನೆ ಟ್ರಾನ್ಸ್ಫರ್ ಸಲುವಾಗಿ ಬೆಂಗಳೂರಾಗ ನೋಡಿದ್ದು ನಾನು. ಇಲ್ಲಿ ಸುಖ ಹುಲ್ಲುಗಾವಲು ಪ್ರದೇಶ ಇದೆ ಅಧಿಕಾರಿಗಳಿಗೆ. ಇನ್ನು ಕೃಷಿ ಅಂದ್ರು ಮುಗಿದೋತು. ಹಿಂದಕ್ಕೊಬ್ರು ರುದ್ರೇಶ್ ಅಂತಿದ್ರು ನೋಡಿರ? ಲೋಕಾಯುಕ್ತ ಸಿಕ್ಕಾಗ ಎಷ್ಟು ದುಡ್ಡು ಸಿಕ್ತು ಗೊತ್ತಾ? ಇಂಥ ಪರಿಸ್ಥಿತಿ. ಈ ರಸಗೊಬ್ಬರ ಅಂಗಡಿ ಮುಂದೆ ರೈತರು ಪರದಾಡ್ತಾ ಇದ್ದಾರೆ. ಕೃಷಿ ಇಲಾಖೆ ಬೇಜವಾಬ್ದಾರಿ ಆಟ ನಡೆದಿದೆ. ಇವರ ಬೇಜವಾಬ್ದಾರಿ ಆಟ, ರೈತರಿಗೆ ಗೊಬ್ಬರದ ಪರದಾಟ, ಇಂಥ ವ್ಯವಸ್ಥೆ ಆದರೂ ಕೂಡ ಹಿಂಗೆ ನಡೆದಿದೆ ಇದು. ಮತ್ತೆ ಎಲ್ಲಿದ್ದಾರೆ ಜನಪ್ರತಿನಿಧಿಗಳು? ಏನ್ ಮಾಡ್ತಾ ಇದ್ದಾರೆ? ಆ ಲಕ್ಷ್ಮೇಶ್ವರ ಭಾಗದ ಸಿರಹಟ್ಟಿ ಶಾಸಕರು ಕೃಷಿ ಅಧಿಕಾರಿಗಳನ್ನ ತರಾಟೆಗೆ ಯಾಕೆ ತಗೊಳ್ತಾ ಇಲ್ಲ? ಏನಾಗಿದೆ, ಗೊಬ್ಬರ ಎಷ್ಟು ಬಂತು, ಏನು? ನಾನು DDA ಅವರಿಗೆ ಹಚ್ತೇನೆ, ನಾನು ಈಗ ಅವರಿಗೆ ಕಾಲ್ ಮಾಡ್ತೀನಿ. ಸ್ಫೂರ್ತಿ GS ಅಂತಿದ್ದಾರೆ, ಉಪ ಕೃಷಿ ನಿರ್ದೇಶಕರು, ಅವರಿಗೆ ನೋಡೋಣ, ಮಾತಾಡಿಸ್ತೀನಿ, ಏನ ಹೇಳ್ತಾರೆ ನೋಡೋಣ, ನಿಮ್ಮೆದುರಿಗೆ ಗೊತ್ತಾಗತ್ತೆ. ಅಂದ್ರೆ ಇಂಥ ಪರಿಸ್ಥಿತಿ ಇದೆ, ಕೈಗೆ ಸಿಗ್ತಾ ಇಲ್ಲ. ಅವ್ರು JD phone ಮಾಡಿದ್ರೆ ತೆಗೆದಿಲ್ಲ. ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ನಮಸ್ತೆ.
ತಾವು ಗದಗ ಜಿಲ್ಲಾ ಕೃಷಿ ಇಲಾಖೆ ಉಪ ಕೃಷಿ ನಿರ್ದೇಶಕರು ಸ್ಫೂರ್ತಿ ಮೇಡಮ್.
ಹೌದು ಹೌದು.
ಮೇಡಮ್, ಈಗ ತಮ್ಮ ಇದು ವ್ಯವಸ್ಥೆ ಏನು, ಆಡಳಿತದ ವ್ಯವಸ್ಥೆ ಎಲ್ಲೆಲ್ಲಿ ನಿಮ್ಮದು ರೆಸ್ಪಾನ್ಸ್?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ GS ಅಂತ. ನಾನು ಗದಗ, ಲಕ್ಷ್ಮೀಶ್ವರ, ಶಿರಹಟ್ಟಿ ಮತ್ತು ಮುಂಡ್ರಿಗಿ ಮೂರು ತಾಲೂಕುಗಳ ಒಂದು ಕೃಷಿ ಮೇಲುಸ್ತುವಾರಿ ಅಧಿಕಾರಿಯಾಗಿ ನಾನು ಈ ಒಂದು ಉಪವಿಭಾಗ, ಗದಗ ಉಪವಿಭಾಗ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ಉಪ ಕೃಷಿ ನಿರ್ದೇಶಕರಾಗಿ.
ಓಕೆ, ಯಾವಾಗ ಬಂದಿದ್ರಿ ಮೇಡಮ್?
ನಾನು ಲಾಸ್ಟ್ ಜೂನ್ ಅಲ್ಲಿ ರಿಪೋರ್ಟ್ ಆಗಿದ್ದೇನೆ, ಒಂದ್ ವರ್ಷ ಆಯ್ತು ಬಂದು.
ಓಕೆ ಓಕೆ. ಗದಗಿನ ಜಿಲ್ಲೆಯ ವ್ಯವಸ್ಥೆ, ರೈತರ ಪರಿಸ್ಥಿತಿ, ಇಲ್ಲಿ ಮಣ್ಣು ಗುಣಧರ್ಮ, ಹವಾಮಾನ, ಮಳೆ ಎಲ್ಲ ಗೊತ್ತಿದೆಯಲ್ಲ ಮೇಡಮ್?
ಎಲ್ಲ ಗೊತ್ತಿದೆ.
ಓಕೆ ಓಕೆ. ಈಗ ನೇರವಾಗಿ ತಮಗೆ ಕೇಳೋದೇನಂದ್ರೆ, ಈ ಲಕ್ಷ್ಮೇಶ್ವರದಲ್ಲಿ ಏನು ಆಗ್ತಾ ಇದೆ ಅಲ್ಲ, ಪಾಪ ನಮ್ಮ ರೈತರು ಗೊಬ್ಬರಕ್ಕಾಗಿ ಪರದಾಡ್ತಾ ಇದ್ದಾರೆ. ಫರ್ಟಿಲೈಸರ್ ಅಂಗಡಿ ಮುಂದೆ ಕೂತ್ಕೊಂಡು ಪಾಪ ರಾತ್ರಿ ಪಾಳೆ ಹಚ್ಚಿ ಇವತ್ತು ಗೊಬ್ಬರ ತರೋ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಏನ್ ಸಂಬಂಧ, ಏನ್ ಇದಕ್ಕೆ ಸಮಸ್ಯೆ ಮೇಡಮ್?
ಒಂದು ಈ ವಿಷಯವಾಗಿ ಒಂದು ತಮ್ಮೆಲ್ಲಾ ರೈತ ಬಾಂಧವರಿಗೆ ಮತ್ತೆ ತಮಗೂ ಕೂಡ ನಿಮ್ಮ ಒಂದು ಮಾಧ್ಯಮದ ಮೂಲಕ ನಮ್ಮ ರೈತ ಬಾಂಧವರಿಗೆ ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ನಮ್ಮ ಲಕ್ಷ್ಮೀಶ್ವರ ಭಾಗ ನಮ್ಮ ಝೋನ್ 7 ಅಲ್ಲಿ ಬರುತ್ತೆ, ಅಂದ್ರೆ ನಾರ್ತ್ ಝೋನ್ ಅಲ್ಲಿ ಬರುತ್ತೆ. ಝೋನ್ 7 ಅಲ್ಲಿ ಅಂದ್ರೆ ಅಡ್ಜಸೆಂಟ್ ನಾರ್ತ್ ಟ್ರಾನ್ಸಿಷನಲ್ ಝೋನ್ ಅಂತೀವಿ, ಅಡ್ಜಸೆಂಟ್ ನಮ್ಮ ಧಾರವಾಡ ಜಿಲ್ಲೆ. ಅಲ್ಲಿ ಮಳೆ ಪ್ರಮಾಣ ಸ್ವಲ್ಪ ಜಾಸ್ತಿ, ಎಲ್ಲಿ ಕಂಪೇರ್ ಟು ಆಲ್ ತಾಲೂಕಿಗೆ ಮಳೆ ಪ್ರಮಾಣ ಜಾಸ್ತಿ ಇದೆ. ಈ ಸಲ ಮುಖ್ಯವಾಗಿ ಮಳೆ ನೋಡೋದಾದ್ರೆ 43% ಮಳೆ ಜಾಸ್ತಿ ಆಗಿದೆ. ಅಂದ್ರೆ ಇಲ್ಲೇವರೆಗೂ ನಮ್ಗೆ 242 mm ಬರ್ಬೇಕಿತ್ತು, 352 mm ಬಂದಿದೆ. ಅದು ನಾವು ವಿಶೇಷವಾಗಿ ಜೂನ್ ಜುಲೈ ಮಳೆ ನೋಡಿದಾಗ ಸುಮಾರು 40% ಮಳೆ ಜಾಸ್ತಿ ಆಗಿದೆ. ಅದ್ರಲ್ಲೂ ವಿಶೇಷವಾಗಿ ಲಾಸ್ಟ್ 7 ದಿನಗಳ ಮಳೆ ನೋಡಿದಾಗ ನಮ್ಗೆ 10ರಿಂದ 12 mm ಮಾತ್ರ ಆಗ್ಬೇಕಿತ್ತು. ಲಾಸ್ಟ್ ಒಂದು ವಾರದ ಮಳೆ 25ರಿಂದ 30 mm ವರೆಗೂ ಮಳೆ ಆಗಿದೆ. ಅಂದ್ರೆ ಮಳೆ ಸ್ವಲ್ಪ ಜಾಸ್ತಿ ಆಗಿದೆ ಒಂದು, ಇದು ಒಂದು ಕಾರಣ. ಇನ್ನು ಎರಡನೇ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಶಿರಹಟ್ಟಿ ಆಗಿರ್ಬೋದು, ಲಕ್ಷ್ಮೀಶ್ವರ ಆಗಿರ್ಬೋದು, ಅಲ್ಲಿ ಈ ಮೆಕ್ಕೆಜೋಳ ಬೆಳೆಯುವಂತ ರೈತರ ಸಂಖ್ಯೆ ಜಾಸ್ತಿ ಆಗಿದೆ, ಮತ್ತೆ ಮೆಕ್ಕೆಜೋಳದ ವಿಸ್ತೀರ್ಣ ಕೂಡ ಜಾಸ್ತಿ ಆಗಿದೆ.
ಓಕೆ, ಮೆಕ್ಕೆಜೋಳ ಅಂದ್ರೆ ಇದು ಗೋವಿನ ಜೋಳ, ಇಲ್ಲಿ ಗೋವಿನ ಜೋಳ ಅಂತಾರೆ.
ಈಗ ನಾವು ಕಳೆದ ಸಾಲಿನ ಹೌದು ಹೌದು ಹೌದು. ನಮ್ಗೆ ಕಳೆದ ಸಾಲಿನಲ್ಲಿ ನೋಡಿದ್ರೆ, ಕಳೆದ ಸಾಲಿಂದು ನಾವು ಅಂಕಿಅಂಶಗಳನ್ನು ನೋಡಿದಾಗ ಸುಮಾರು 11,000 ಹೆಕ್ಟರ್ ಮಾತ್ರ ಮೆಕ್ಕೆಜೋಳ ಬಂದಿತ್ತು ಲಕ್ಷ್ಮೇಶ್ವರದಲ್ಲಿ. ಆದ್ರೆ ಈ ಸಲ 16,000 ಹೆಕ್ಟರ್ ಮೆಕ್ಕೆಜೋಳ ಬಂದಿದೆ.
ಓಕೆ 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 16,000
ಅಂದ್ರೆ ರೈತರು ಸ್ವಲ್ಪ ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳದ ಬೆಲೆ ಚೆನ್ನಾಗಿದೆ, ಆಸ್ಪಾಸ್ 2700 ಆಸ್ಪಾಸ್ ಇರೋದಕ್ಕೆ ಸ್ವಲ್ಪ ಎಲ್ಲ ಹೆಸರಿಂದ ಹಿಮ್ಮುಖವಾಗ್ಬಿಟ್ಟು ಹೆಸರಿನ ಬದಲು ಮೆಕ್ಕೆಜೋಳದ ಕಡೆಗೆ ಗಮನ ಹರಿಸ್ತಾ ಇದ್ದಾರೆ ರೈತರು.
ಓಕೆ
ಸೊ ಅತ್ಲಾಗೆ ಮಳೆನೂ ಕೂಡ ಜಾಸ್ತಿ ಆಗಿದೆ.
ಓಕೆ ಮೇಡಮ್.
ಈ ಮೆಕ್ಕೆಜೋಳ ಅಂತ ಬಂದ ತಕ್ಷಣ ಈಗ ಸದ್ಯ ಟಾಪ್ ಡ್ರೆಸ್ಸಿಂಗ್ ಮಾಡ್ತಾರೆ ಯೂರಿಯಾದಲ್ಲಿ.
Okay okay okay
ಟಾಪ್ dressing ಅಂದ್ರೆ ಮೇಲುಗೊಬ್ಬರವಾಗಿ ಯೂರಿಯಾನ ಬಳಸಕ್ಕೆ ಇದು ಸಕಾಲ. ಇದೆಲ್ಲಾ ರೈತರು ಕೂಡ ಕಡ್ಡಾಯವಾಗಿ ಆ ಮೇಲುಗೊಬ್ಬರವನ್ನ ಮಾಡ್ತಾರೆ. ಅದು ಸ್ವಲ್ಪ ಈ ವಾರದಲ್ಲಿ ಮಳೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ರೈತರಲ್ಲಿ ಸ್ವಲ್ಪ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ, ಕಡಿಮೆ ಆಗ್ತಾ ಇದೆ ಅನ್ನೋಂಥದ್ದು ರೈತರ ಒಂದು ಅಹವಾಲಾಗಿದೆ.
ಸರಿ.
ಬಟ್ ಇದು ಲಕ್ಷ್ಮೀಶ್ವರ ತಾಲೂಕು ಸಂಬಂಧಪಟ್ಟಂಗೆ ನಾವು ಯೂರಿಯಾ ಗೊಬ್ಬರದ ಪರಿಸ್ಥಿತಿ ನೋಡಿದಾಗ ನಮ್ಮ ಲಕ್ಷ್ಮೀಶ್ವರ ತಾಲೂಕಿಗೆ ನಮ್ಮ ಅಲೋಕೇಶನ್ ಏನಿತ್ತಪ್ಪ ಅಂತಂದ್ರೆ ಸುಮಾರು ಅಲೋಕೇಶನ್ ನಮ್ಮ ಜುಲೈ ಅಂತ್ಯಕ್ಕೆ, ಅಂದ್ರೆ ಹಂತ ಹಂತವಾಗಿ ಗೊಬ್ಬರದ ಲೋಡ್ಗಳು ಬರ್ತಾ ಇರ್ತವೆ. ಜುಲೈ ತಿಂಗಳ ಅಂತ್ಯಕ್ಕೆ 1800 ಟನ್ ಬರ್ಬೇಕಿತ್ತು ನಮ್ಗೆ ಯೂರಿಯಾ ಗೊಬ್ಬರ.
ಓಕೆ ಓಕೆ ಓಕೆ
ಸೊ ಈಗಾಗಲೇ 2090 ಟನ್ ಬಂದಿದೆ.
ಓಹೋ ಹೋ
ಅಂದ್ರೆ ನಮಗೆ ಏನು ನಮ್ಮ ಲಕ್ಷ್ಮೀಶ್ವರ ಭಾಗಕ್ಕೆ ಏನು ಹಂಚಿಕೆ ಆಗಿತ್ತಲ್ಲ ಯೂರಿಯಾ ಗೊಬ್ಬರ, ಅಷ್ಟು ಗೊಬ್ಬರನು ಕೂಡ ಬಂದಿದೆ. ಆ ಗೊಬ್ಬರಗಳು ಗೊಬ್ಬರದ ಅಂಗಡಿಗಳಾಗಿರ್ಬೋದು, ಖಾಸಗಿಯವರು ಅಥವಾ TAPCMS ಇರುತ್ತೆ ಅಥವಾ ನಮ್ಮ ಸೊಸೈಟಿಗಳಾಗಿರುತ್ತೆ. ಆ ಮೂರೂ ವ್ಯವಸ್ಥೆಯಲ್ಲೂ ಕೂಡ ಈಗ ವಿತರಣೆ ಅಂತ ಪ್ರಗತಿಯಲ್ಲಿದೆ, ಆಗ್ತಾ ಇದೆ. ಆದ್ರೆ ರೈತರು ಯಾಕಪ್ಪ ಕೆಲವು ಅಂಗಡಿಗಳಲ್ಲಿ ತುಂಬಾ ರಶ್ ಇದೆ, ಇವನ್ ಪೊಲೀಸ್ ವ್ಯವಸ್ಥೆಯನ್ನು ತಗೊಂಡು ವಿತರಣೆ ಮಾಡುವಂತಹ ಒಂದು ಪ್ರಮೇಯ ಯಾಕಿದೆ ಅಂತಂದ್ರೆ, ಮುಖ್ಯವಾಗಿ ಮೆಕ್ಕೆಜೋಳ ಏರಿಯಾ ಜಾಸ್ತಿ ಆಗಿದೆ ಒಂದು, ಮತ್ತೆ ಮೇಲಿಂದ ಮೇಲೆ ಮಳೆ ಜಾಸ್ತಿ ಆಗಿದೆ. ರೈತರ ಒಂದು ತಿಳುವಳಿಕೆ ಹೆಂಗಪ್ಪ ಅಂತಂದ್ರೆ, ಮಳೆ ಬೀಳ್ತಾ ಇತ್ತು, ತುಂತುರು ತುಂತುರು ಜಡಿ ಮಳೆ ಬೀಳ್ತಾ ಇತ್ತಪ್ಪ ಅಂದ್ರೆ ಯೂರಿಯಾ, ನಾವು ಯೂರಿಯಾ ಗೊಬ್ಬರ ಮೇಲ್ಗೊಬ್ಬರವಾಗಿ ಕೊಟ್ರೆ ಚೆನ್ನಾಗಿ ಬೆಳೆ ಬೆಳೀತತೆ, ಅಂದ್ರೆ ಚೆನ್ನಾಗಿ ಹಚ್ಚ ಹಸಿರಾಗಿ ಕಾಣುತ್ತೆ, ಬೆಳವಣಿಗೆ ಚೆನ್ನಾಗ್ ಆಗುತ್ತೆ ಅನ್ನೋಂಥದ್ದು ಒಂದು ರೈತರ ಒಂದು ಇದು.
ಭಾವನೆ.
ಹಾಗಾಗಿ ರೈತರು ಸ್ವಲ್ಪ ಅದು ಎಸ್ಪೆಷಲಿ 2-3 ದಿನಗಳಲ್ಲೇನೆ ಸ್ವಲ್ಪ ಅಲ್ಲಲ್ಲಿ ಗುಂಪು ಗುಂಪಾಗಿ ಸ್ವಲ್ಪ ಅಂಗಡಿಗಳ ಮುಂದೆ ಸ್ವಲ್ಪ ಅದ್ರ ಯೂರಿಯಾ ಗೊಬ್ಬರ ಬಗ್ಗೆ ಹೆಚ್ಚಿನ ಒಂದು ಹೆಚ್ಚಿನದಾಗಿ ಒಂದು ಇದ್ದಾರೆ, ಗದ್ದಲ ಆಗ್ತಾ ಇದೆ.
ಗದ್ದಲ ಆಗ್ತಾ ಇದೆ.
ಆದ್ರೂ ನಮ್ಮ ಕೃಷಿ ಇಲಾಖೆಯಿಂದ ನಾವು ಈಗ ಅದನ್ನ ವ್ಯವಸ್ಥಿತವಾಗಿ ಅದನ್ನ ವಿತರಣೆ ಮಾಡ್ಬೇಕು ಅಂತ ಮುಂಚಿತವಾಗಿಯೇ ಪೊಲೀಸ್ ಅವರು ಗಮನಕ್ಕೆ ಬಂದು ಯಾವ ಅಂಗಡಿಯಲ್ಲಿ ಸ್ಟಾಕ್ ಬರುತ್ತೆ, ಯಾವ ಸೊಸೈಟಿಯಲ್ಲಿ ಸ್ಟಾಕ್ ಬರುತ್ತೆ ಅಂತ ಹೇಳಿ, ಮತ್ತೆ ಅಂಗಡಿಯಲ್ಲೂ ಕೂಡ ರೈತರ ಒಂದು ಪಾಣಿಯನ್ನ ಚೆಕ್ ಮಾಡ್ಬಿಟ್ಟು ಕರೆಕ್ಟ್ ಆಗಿ ಅವ್ರಿಗೆ ಆ ಏರಿಯಾ ಅಷ್ಟು ಇದೇನೆ ಭೂಮಿ, ಅಷ್ಟು ಬೆಳೆದಿದಾರ ಅವ್ರ ಮೆಕ್ಕೆಜೋಳ ಅಂತ ಖಾತ್ರಿ ಪಡಿಸ್ಕೊಂಡು, ಒಬ್ಬ ರೈತನಿಗೆ ಜಾಸ್ತಿ ಹಾಕಂಗೂ ಇಲ್ಲ. ಯಾಕಂತಂದ್ರೆ ಯೂರಿಯಾ ಪ್ರಮಾಣದಲ್ಲಿ ಯೂರಿಯಾ ಜಾಸ್ತಿ ಹಾಕೋದ್ರಿಂದ ಆ ನೀರ್, ಮಣ್ಣು ಮತ್ತೆ ನೀರಿನ ಅಂಶ ಎರಡು ಹದಗೆಡುತ್ತೆ. ಹಾಗಾಗಿ 2ರಿಂದ 3 ಚೀಲ ಒಬ್ಬ ರೈತರಿಗೆ ಮಾತ್ರ ರಿಸ್ಟ್ರಿಕ್ಟ್ ಮಾಡಿದೀವಿ. ಆ ರೀತಿ ವಿತರಣೆ ಪ್ರಗತಿಯಲ್ಲಿದೆ. ಇದ್ರಕ್ಕೆ ಪರ್ಯಾಯ ಏನಪ್ಪಾ ಅನ್ನೋಂಥದ್ದು ನಿಮ್ದು ನೆಕ್ಸ್ಟ್ ಪ್ರಶ್ನೆ ಆಗಿರ್ಬೋದು.
ಇಲ್ಲ, ಇದ್ರೊಳಗೆ ಒಂದು ಕೇಳ್ತೀನಿ. ಅವ್ರಿಗೆ ಬೇಕಾದಷ್ಟು ಗೊಬ್ಬರ ಕೊಡ್ತಾ ಇಲ್ಲ ಪಾಪ, ಮತ್ತೆ ಹೆಂಡತಿ ಮಕ್ಕಳನ್ನು ಕರ್ಕೊಂಡು ಮತ್ತೆ ಕ್ಯೂನಲ್ಲಿ ಕೂತ್ಕೋಬೇಕು. ಈ ಪರಿಸ್ಥಿತಿ ಇದೆ ಸುತ್ತಮುತ್ತಲು ಗ್ರಾಮ.
ಇಲ್ಲ,
ಈಗ ನೀವೇನ್ ಹೇಳ್ತೀರಿ, ನೀವು ಹೇಳಿದ್ದು 1800 ಟನ್ ಬೇಕಾಗಿತ್ತು. ನೀವೀಗ ನಿಮ್ಗೆ ಬಂದಿದ್ದು ಸ್ಟಾಕ್ 2090, ಅಂದ್ರೆ 290 ಟನ್ ಇದು ಹೆಚ್ಚಿಗೆ ಬಂದಾಗೂ ಸಹ ಅವ್ರಿಗೆ ಬೇಡಿಕೆಗೆ ಕೊಡೋ ಯಾಕೆ ಕೊಡ್ತಾ ಇಲ್ಲ ಅವ್ರ ಬೇಡಿಕೆಗೆ ತಕ್ಕಂಗೆ?
ನಾನ್ ಅವಾಗ್ಲೇ ಹೇಳಿದೆ, 6,000 ಹೆಕ್ಟರ್ ಮೆಕ್ಕೆಜೋಳ ಜಾಸ್ತಿ ಆಗಿದೆ ಈ ಸಲ ಪ್ರದೇಶ. ಅದೇ ಹೆಸರು ಏನಾದ್ರು ಇದ್ದಿದ್ರೆ ಅವ್ರಿಗೆ ಆ ಯೂರಿಯಾ ಅವಶ್ಯಕತೆನೇ ಇರ್ಲಿಲ್ಲ. ಯಾಕಂದ್ರೆ ಹೆಸರಿಗೆ ಯಾರನ್ನು ಕೂಡ ಯೂರಿಯಾನ ಮೇಲ್ಗೊಬ್ಬರ ಆಗಿ ಬಳಸೋದಿಲ್ಲ. ಸೊ 6,000 ಹೆಕ್ಟರ್ ಮೆಕ್ಕೆಜೋಳ ಹೆಚ್ಚಿಗೆ ಆದಾಗ ಅಷ್ಟು ರೈತರು ಹೆಚ್ಚಿಗೆ ಬಂದಿದ್ದಾರೆ ಈ ಸಲ.
ಹಾ ಸರಿ, ಹಂಗಾರೆ ಹೆಚ್ಚಿಗೆ 6,000 ಆಯ್ತು ಹೆಕ್ಟರ್ ಬೆಳೆ ಅಂದಾಗ ನಿಮ್ಮ JD ಅವರು ಇದಕ್ಕೆ ಬೇಕಾದಷ್ಟು ಮತ್ತೆ ಬೇಕಾದಷ್ಟು ಗೊಬ್ಬರ ತರಿಸ್ಬೇಕಾ ಯೂರಿಯಾ?
ಒಂದು ನಿಮಿಷ. ಈಗ ಏನು ನಮ್ದೇನು ಪ್ರೊಜೆಕ್ಷನ್ ಇರುತ್ತಂದ್ರೆ, ಈ ಮುಂಗಾರಿಗೆ ಲಾಸ್ಟ್ ಮುಂಗಾರಲ್ಲಿ ಎಷ್ಟು ಏರಿಯಾ ಬಿತ್ತನೆ ಆಗಿದೆ, ಅದಕ್ಕೆ ಪ್ರಮಾಣ, ಅದಕ್ಕೆ ಸರಿಯಾಗಿ ನಾವು ಬೀಜ ಆಗ್ಲಿ ಗೊಬ್ಬರ ಆಗ್ಲಿ ರೆಡಿ ಮಾಡ್ಕೊಂಡಿರ್ತೀವಿ. ಅಂದ್ರೆ ಹಿಂದಿನ ವರ್ಷದ್ದು ಒಂದು ನಾವು ತಗೋತೀವಿ, ಎಷ್ಟಾಗಿದೆ ಅಂದಾಜು ಈ ಸಲ ಆಗ್ಬೋದು ಅನ್ನೋಂಥದ್ದು ನೋಡಿಕೊಂಡೇ ನಾವು ಅದನ್ನ ತಗೋತೀವಿ ಏರಿಯಾ. ಇದರ ಹೊರತಾಗಿನೂ ಕೂಡ ನಾವು ಕೂಡ ನಮ್ಮ ಕೇಂದ್ರ ಕಚೇರಿಗೆ ಸಕಾಲದಲ್ಲಿ ಮಾಹಿತಿಯನ್ನು ಮಾಡ್ಕೊಡ್ತಿದ್ದೀವಿ. ಇಲ್ಲಿನ ಒಂದು ಪರಿಸ್ಥಿತಿಯನ್ನ ಅವ್ರಿಗೆ ಅರ್ಥ ಮಾಡ್ತಿದ್ದೀವಿ. ಮೇಲೆ ಮೇಲೆ ಮಳೆ ಬರ್ತಾ ಇದೆ, ಮೆಕ್ಕೆಜೋಳ ಏರಿಯಾ ಜಾಸ್ತಿ ಆಗಿದೆ, ಇನ್ನೂ ಹೆಚ್ಚಿನದಾಗಿ ನಮ್ಗೆ ಯೂರಿಯಾ ಅವಶ್ಯಕತೆ ಇದೆ, ಹೆಚ್ಚಿನ ಪ್ರದೇಶ ಏನ್ ಬಂತಿಯಲ್ಲ ಮೆಕ್ಕೆಜೋಳ, ಆ ರೈತರಿಗೂ ಕೂಡ ನಾವು ಯೂರಿಯಾ ಕೊಡ್ಬೇಕಾಗುತ್ತೆ ಅಂತ ಮನವರಿಕೆ ಮಾಡ್ಕೊಟ್ಟಿದ್ದೀವಿ. ಸೊ ಅವರು ಕೂಡ ಸ್ಪಂದಿಸಿದ್ದಾರೆ. ಇನ್ನು 2-3 ದಿನಗಳಲ್ಲೇ ಮತ್ತೊಂದು ನಮಗೆ ಯೂರಿಯಾ ರೇಕ್ ಬರುವಂತಹ, ಅಂದ್ರೆ ದೊಡ್ಡ ಒಂದು ರೇಕ್ ಯೂರಿಯಾ ಗೊಬ್ಬರ ಬರುವಂತಹ ಸಾಧ್ಯತೆ ಇದೆ.
ರೇಕ್, ಈಗ ನೆಕ್ಸ್ಟ್ ಇದಕ್ಕೆ ಪರ್ಯಾಯವಾಗಿ ಏನು ಬೇಕಾಗತ್ತೆ ನಮ್ಗೆ? ಏನಾದ್ರು ಮಾಡಕ್ ಆಗುವ?
ಈಗ ಒಂದು ನಮ್ಮ ರೈತರಿಗೆ ಇದ್ರ ಬಗ್ಗೆ ವಿಶೇಷವಾಗಿ ನಮ್ಮ ರೈತರಿಗೆ ಹೇಳ್ಬೇಕು ಅಂತಂದ್ರೆ, ಈಗ ತಾವು ಕೂಡ ಗಮನಿಸಿರ್ಬೋದು, ಲಾಸ್ಟ್ ವೀಕ್ ನಾವು ಗದಗ ಜಿಲ್ಲೆಯಾದ್ಯಂತ ಒಂದು ಯೂರಿಯಾ ಗೊಬ್ಬರಕ್ಕೆ ಪರ್ಯಾಯವಾಗಿ ನ್ಯಾನೋ ಯೂರಿಯಾ ಅನ್ನುವಂಥದ್ದು ಆಂದೋಲನದ ರೂಪದಲ್ಲಿ ಸ್ವಲ್ಪ ಅಲ್ಲಿ ಅಲ್ಲಿ ಎಲ್ಲಾ ದೊಡ್ಡ ದೊಡ್ಡ ಗ್ರಾಮಗಳಲ್ಲಿ ನಾವು ಒಂದು ಕಾರ್ಯಕ್ರಮಗಳನ್ನ ಮಾಡಿದ್ವಿ ಇಲ್ಲಿ ಮೆಕ್ಕೆಜೋಳ ಹೊಲದಲ್ಲಿ. ಅಂದ್ರೆ ಈಗ ಕೇಂದ್ರ ಸರ್ಕಾರ ಕೂಡ ಯೂರಿಯಾ ಹರಳು ರೂಪದಲ್ಲಿ ನಾವು ಮಣ್ಣಿಗೆ ಹಾಕೋದ್ರಿಂದ ಸೊ 30ರಿಂದ 40% ಮಾತ್ರ ಅದು ಬೆಳೆ ಸಿಗುತ್ತೆ. ಇನ್ನು 60% ಅದು ಮಣ್ಣಿನ ಆರೋಗ್ಯವನ್ನ ಹದಗೆಡಿಸುತ್ತೆ. ಮತ್ತೆ ಮಣ್ಣಿನ ಮೂಲಕ ಹೋಗಿ ಅಂತರ್ಜಲನು ಕೂಡ ಹಾನಿಯಾಗಿ ಮನುಷ್ಯರ ಒಂದು ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀಳುತ್ತೆ ಎಂದು ಹಂತ ಹಂತವಾಗಿ ಸ್ವಲ್ಪ ರಸಗೊಬ್ಬರನ, ಒಂದು ಹರಳು ರೂಪದ ರಸಗೊಬ್ಬರನ ಕಡಿಮೆ ಮಾಡ್ತಾ ಇದ್ದಾರೆ. ಪ್ರೊಡಕ್ಷನ್ ಈವನ್ ಸಪ್ಲೈ ಕೂಡ ಕಡಿಮೆ ಆಗ್ತಾ ಇದೆ. ಸೊ ಇದಕ್ಕೆ ಪರ್ಯಾಯ ಏನಪ್ಪಾ ಅಂದ್ರೆ, ಈಗಾಗ್ಲೇ ಇಫ್ಕೋ ಸಂಸ್ಥೆ ಕಡೆಯಿಂದ ಒಂದು ನ್ಯಾನೋ ಟೆಕ್ನಾಲಜಿ, ಹೊಸ ತಾಂತ್ರಿಕತೆ, ನ್ಯಾನೋ ತಂತ್ರಜ್ಞಾನ ಅಂತ, ನ್ಯಾನೋ ಟೆಕ್ನಾಲಜಿ ಮೂಲಕ ನ್ಯಾನೋ ಯೂರಿಯಾ ಅಂತ ಮಾರುಕಟ್ಟೆಗೆ ಇವತ್ತು ಬಂದಿದೆ. ನ್ಯಾನೋ DAP ಅಂತ ಒಂದು ಮಾರುಕಟ್ಟೆಗೆ ಬಂದಿದೆ. ಇದು ಏನಪ್ಪಾ ಅಂತಂದ್ರೆ 45 ಕೆಜಿ ಯೂರಿಯಾ ಏನು ಒಂದು ಬ್ಯಾಗ್ ಇರುತ್ತಲ್ವಾ, ಸೊ 45 ಕೆಜಿ ಯೂರಿಯಾದಲ್ಲಿ ಇರ್ತಕ್ಕಂತ ಪೋಷಕಾಂಶವನ್ನ ಅರ್ಧ ಲೀಟರ್ ಲಿಕ್ವಿಡ್ ಅಲ್ಲಿ ಮಾಡಿದ್ದಾರೆ. ಅಂದ್ರೆ 45 KG urea bag is equal to ಅರ್ಧ litre nano urea liquid fertiliser.
Okay okay
ಇದು ಈಗ ಮಾರುಕಟ್ಟೆಯಲ್ಲಿ ಲಭ್ಯ ಇದೆ. ಸೊ ಇದ್ರ ಬಗ್ಗೆ ಸಾಕಷ್ಟು ಸಂಶೋಧನೆ ಕೂಡ ಮಾಡಿದ್ದಾರೆ ಇಫ್ಕೋ ಸಂಸ್ಥೆಯವರು. ಇದು ಗೊಬ್ಬರ ನಾವು ಮಣ್ಣಿಗೆ ಹಾಕೋದ್ರಿಂದ ಅತಿ ಹೆಚ್ಚು ಪರಿಣಾಮ, ಎಲೆಗಳ ಮೂಲಕ ಕೊಡೋದು ನ್ಯಾನೋ ಯೂರಿಯಾ ತುಂಬಾ ಹೆಚ್ಚಿನ ಒಂದು ಪರಿಣಾಮಕಾರಿ ಅಂತಾನೂ ಕೂಡ ಹೇಳಿದ್ದಾರೆ. ಹಾಗಾಗಿ ಈ ನ್ಯಾನೋ ಯೂರಿಯಾ ಎಲ್ಲಾ ಅಂಗಡಿಗಳಲ್ಲೂ ಕೂಡ ಈಗ ಲಭ್ಯ ಇದೆ. ಎಲ್ಲಾ ಖಾಸಗಿ ಅಂಗಡಿಗಳಲ್ಲಿ, ಗೊಬ್ಬರದ ಅಂಗಡಿಗಳಲ್ಲಿ ಲಭ್ಯ ಇದೆ, ಸೊಸೈಟಿಗಳಲ್ಲಿ ಲಭ್ಯ ಇದೆ, ಪ್ಯಾಕ್ಸ್ ಅಲ್ಲಿ ಲಭ್ಯ ಇದೆ. ರೈತರು ಒಂದು ಮನಸ್ಸು ಮಾಡ್ಬೇಕು ಏನಪ್ಪಾ ಅಂತಂದ್ರೆ, ನೋಡಿ ಎರಡನ್ನ ನಾವು ಕಂಪೇರ್ ಮಾಡಿದಾಗ ಇದು ನೋಡಿ, ಅದು ಇನ್ನು ಒಂದು ಚೀಲ ಯೂರಿಯಾ ಗೊಬ್ಬರ 2266 ರೂಪಾಯಿ, 270 ರೂಪಾಯಿ ಅಂದ್ರೆ ತಗೊಂತಿದ್ದಾರೆ ರೈತರು, 280ರವರೆಗೂ ಮಾರಾಟ ಆಗ್ತಾ ಇದೆ. ಅದೇ ರೀತಿ ಅರ್ಧ ಲೀಟರ್ ನ್ಯಾನೋ ಯೂರಿಯಾಕ್ಕೆ ಬರೀ 225 ರೂಪಾಯಿ.
ಬರೀ 225 ರೂಪಾಯಿ. ಆದ್ರೆ ಟ್ರಾನ್ಸ್ಪೋರ್ಟೇಶನ್ ನೋಡ್ರಿ, ಒಬ್ಬ ರೈತ ಒಂದು 10 ಚೀಲ ಯೂರಿಯಾ ಹಾಕೊಂಡು ಹೋಗ್ಬೇಕಂದ್ರೆ ಬರ್ಬೇಕು, ಕ್ಯೂ ನಿಂತ್ಕೋಬೇಕು, ಮತ್ತೆ ಒಂದು ಟಾಟಾ ಏಸಿ ಅಥವಾ ಟ್ಯಾಕ್ಸಿ ತರಬೇಕು, ಟ್ರಾನ್ಸ್ಪೋರ್ಟೇಶನ್ ಅವ್ರ ಊರಿಗೆ ತಗೊಂಡು ಹೋಗ್ಬೇಕು. ಅದೇ ಇದ್ರಲ್ಲಿ ಟ್ರಾನ್ಸ್ಪೋರ್ಟೇಶನ್ 0, ಬರೀ ಅರ್ಧ ಲೀಟರ್ ಹಣ್ಣು ಹಿಡ್ಕೊಂಡಂಗ ಹೋಗ್ಬೋದು ಮನೆಗೆ.
ಓಕೆ, ಹೌದು.
ಆಮೇಲೆ ನೇರವಾಗಿ ಒಂದು ನಿಮಿಷ, ಒಂದೇ ನಿಮಿಷ.
ಇದ್ರ ಬಗ್ಗೆ ಅವೇರ್ನೆಸ್ ಯಾಕೆ ಕೊಡ್ಲಿಲ್ಲ? ರೈಟ್.
ನೇರವಾಗಿ ಇದನ್ನ ನಾವು ಎಲೆಗಳ ಮೇಲ್ಕ ಬೀಳುತ್ತೆ. ನಾವು ನ್ಯಾನೋ ಯೂರಿಯಾ ಏನ್ ನಾವು ಸಿಂಪರಣೆ ಮಾಡ್ತೀವಲ್ಲ, ನಾವು ನೀರಿನಲ್ಲಿ ಕರಗೋದು, ಅದು ನೇರವಾಗಿ ಎಲೆಗಳ ಮೇಲೆ ಸಿಂಪರಣೆ ಆಗುತ್ತೆ. ಎಲೆಗಳ ಮೇಲೆ ಸಿಂಪರಣೆ ಆಗಿದ್ರಿಂದ ಅದು ಇಳ್ಕೊಂಡು ರೂಟಿಗೆ ಹೋಗ್ಬಿಟ್ಟು ಇಮ್ಮಿಡಿಯೇಟ್ ಎಫೆಕ್ಟ್, ಇಮ್ಮಿಡಿಯೇಟ್ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಸೊ ರೈತರಿಗೆ ಎದುರಿಗೇನೆ ಇದರ ಒಂದು ಫಲಿತಾಂಶ ಕಾಣುತ್ತೆ ಒಂದು. ಆಮೇಲೆ ನಮ್ಮ ಮಣ್ಣಿನ ಆರೋಗ್ಯನೂ ಕೂಡ ಹದಗೆಡಲ್ಲ, ಮತ್ತೆ ನಮ್ಮ ಮನುಷ್ಯರ ಆರೋಗ್ಯವನ್ನು ಕೂಡ ಹದಗೆಡತ್ತೆ.
ಓಕೆ, ಬಹಳ ಒಳ್ಳೆ ಸಲಹೆ ಕೊಟ್ಟಿದ್ದೀರಿ ಮೇಡಮ್. ಆದ್ರೂ ಏನು ರೈತರಿಗೆ ಏನು ಅಂದ್ರೆ ಇದ್ರ ಬಗ್ಗೆ ಅವೇರ್ನೆಸ್ ಕೊಡಬೇಕು. ನಾವು ನಿಮ್ ಕೂಡ, ನೀವು ಅಧಿಕಾರಿಗಳು, AD ಇರ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾರೆ, ನೀವಿದ್ದೀರಿ ಅಲ್ಲ, ನೀವ್ ಅವ್ರ JD ಅಂತೂ ನೋಡೇ ಇಲ್ಲ ಬಿಡ್ರಿ. ಅವ್ರು ಬಹಳ DC meeting ಬಿಟ್ರೆ ವಿಧಾನಸೌಧ ಮೋಸ್ಟ್ಲಿ ನನ್ನ ಅಂದಾಜು. ಅವ್ರು ಏನು ಅವ್ರು ಫೋನ್ ಮಾಡಿದ್ರೆ ತೆಗೆದಿಲ್ಲ. ಇವತ್ತು ಏನ್ ಹೇಳ್ತಾ ಇದ್ರು ಗೊತ್ತಾ ರೈತರು, ಇವರಿಗೆ ಅರ್ಧ ಪಗಾರ ಕೊಟ್ರೆ ತಗೋತಾರ ಸರ್, ದುಡ್ಡಿಲ್ಲ ಸರ್ಕಾರದಾಗ, ನಮ್ಗೆ ಅರ್ಧ ಪಗಾರ ತಗೋರಿ ಅಂದ್ರೆ ತಗೋತಾರ, ನಮಗ 2 ಚೀಲ ಗೊಬ್ಬರ ಕೇಳಿದ್ರೆ 1 ಚೀಲ ಕೊಡ್ತಾರ, ಹಿಂಗಿದೆ. ಆಮೇಲೆ ನ್ಯಾನೋ ಟೆಕ್ನಾಲಜಿ ಈಗ ಹೇಳ್ತಾ ಇದ್ದಾರೆ, ಒಂದೇ ಸಾರಿ ನಾವು ಅದನ್ನ ಹೇಗೆ ಉಪಯೋಗ ಮಾಡ್ಬೇಕು, ನಮ್ಗೆ ಏನ್ ಗೊತ್ತು, ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲ, ಪ್ರೆಸ್ ಮೀಟ್ ಇಲ್ಲ, ಮಾಧ್ಯಮ ಮೂಲಕ ಇಲ್ಲ, ಆ ಬಂದು ಅಧಿಕಾರಿಗಳು ಹೇಳೋರಿಲ್ಲ.
ಇಲ್ಲ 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 ಇಲ್ಲ, ತಮ್ಮ ಒಂದು ಆದ್ಯ ಗಮನಕ್ಕೆ. ಸೊ ಈ ನ್ಯಾನೋ ತಂತ್ರಜ್ಞಾನದ ಬಗ್ಗೆ ಪ್ರತಿ ದಿನ ಲಾಸ್ಟ್ ವೀಕ್ ಕಂಟಿನ್ಯೂಸ್ಲಿ ಫೀಲ್ಡ್ ಅಲ್ಲಿ ನಾವು ಈಗ ಡ್ರೋನ್ ಅಂತ ಬಂದಿದೆ, ಹೊಸ ಟೆಕ್ನಾಲಜಿ.
ಹಾ, ಡ್ರೋನ್, ಹೌದು.
ಡ್ರೋನ್ ಮೂಲಕನೇ ನ್ಯಾನೋ ಯೂರಿಯಾ, ಡ್ರೋನ್ ಮೂಲಕನೇ ನ್ಯಾನೋ ಯೂರಿಯಾ ಸಿಂಪಡಣೆ ಮಾಡುವಂತದ್ದು ಎಲ್ಲಾ ತಾಲೂಕುಗಳಲ್ಲೂ ಕೂಡ ನಾವು ಪ್ರಾತ್ಯಕ್ಷಿಕೆ ಹಮ್ಮಿಕೊಂಡಿದ್ದೀವಿ, ಎಲ್ಲಾ ಪೇಪರ್ಗಳಲ್ಲೂ ಕೂಡ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಾವು ಕಾಂಪ್ಲೇಂಟ್ ಮಾಡಿಸ್ತಾ ಇದೀವಿ. ರೈತರು ಹೇಳ್ತಾ ಅಂದ್ರೆ ಇನ್ನು ಹೆಚ್ಚಿನ ರೈತರಿಗೆ ತಲುಪ್ಬೇಕಲ್ಲ, ಇನ್ನು ಹೆಚ್ಚಿನ ರೈತರಿಗೆ ತಲುಪ್ಬೇಕು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನ್ಯಾನೋ ತಂತ್ರಜ್ಞಾನ ಸಂಬಂಧಪಟ್ಟಂಗೆ ಅದ್ ಹೆಂಗ್ ಸಿಗುತ್ತೆ, ಎಷ್ಟು ಸಿಂಪರಣೆ ಮಾಡ್ಬೇಕು, ಡೋಸೇಜ್ ಏನು, ಆ ಮಾಡೋದ್ರಿಂದ ಏನು ಪರಿಣಾಮಗಳು, ಅದನ್ನೆಲ್ಲನೂ ಸೇರಿಸಿ ಒಂದು ಕಾಂಪ್ಲೇಂಟ್ ಮಾಡಿ ರೈತರಿಗೆ ಇನ್ನು ಗ್ರಾಮ ಮಟ್ಟಗಳಲ್ಲೂ ಕೂಡ ವ್ಯಾಪಕವಾದ ಪ್ರಚಾರವನ್ನು ಕೊಡುವಂತದ್ದು ನಮ್ಮ ಇಲಾಖೆಯಿಂದ ಮಾಡ್ತೀವಿ.
ಇದು ಈ ದ್ರೋಣ ಎಲ್ಲಿ ಸಿಗ್ತಾವು ನಮಗೆ ಅದ ಸಿಂಪಡಿಸಲಿಕ್ಕೆ?
ಈಗ ಹೇಳ್ತೀನಿ. ಈಗ ಸದ್ಯ ಡ್ರೋನ್ ಅಂದ್ರೆ ಈಗ ಸದ್ಯ ಇಸ್ಕೋ ಸಂಸ್ಥೆ ಏನಂತ ನಾನು ಹೇಳ್ದೆ, ನ್ಯಾನೋ ಟೆಕ್ನಾಲಜಿ ಕಂಡುಹಿಡಿದಿದ್ದಾರೆ ಅಂತ. ಸೊ ಅವ್ರು ಏನ್ ಮಾಡಿದ್ದಾರೆ, ಸೊ ಒಂದು ತಾಲೂಕಿಗೆ ಸುಮಾರು 4ರಿಂದ 5 ಡ್ರೋನ್ ಕೊಟ್ಟಿದ್ದಾರೆ. ಅಂದ್ರೆ ಅಲ್ಲಿ ನಿರುದ್ಯೋಗಿ ಇರ್ತಕ್ಕಂಥ ಯುವಕರನ್ನ ಗುರುತಿಸ್ಕೊಂಡು ಒಂದ್ ತಾಲೂಕಿಗೆ 4 ಜನ 5 ಜನ ಅವರಿಗೆ 15 ದಿನ ಟ್ರೈನಿಂಗ್ ಕೊಟ್ಬಿಟ್ಟು ಅವರಿಗೆ ದುಡ್ಕೊಳ್ರಪ್ಪ ನೀವು ಅಂತ ಅಲ್ಲಿ ಒಂದೊಂದ್ ತಾಲೂಕಿಗೆ 4 4 ಡ್ರೋನ್ ನ ಕೊಟ್ಬಿಟ್ಟಿದ್ದಾರೆ, ಸಿಂಪರಣಾ ಯಂತ್ರಗಳನ್ನ, ಡ್ರೋನ್ ನ. ಸೊ ಅವ್ರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅವ್ರದ್ದು ಇಸ್ಕೋದ್ ಉದ್ದೇಶ ಏನಂದ್ರೆ ಅವ್ರು ನ್ಯಾನೋ ಟೆಕ್ನಾಲಜಿ ಮೂವ್ ಆಗ್ಬೇಕು, ಅಂದ್ರೆ ನ್ಯಾನೋ ಯೂರಿಯಾ ಮೂವ್ ಆಗ್ಬೇಕು. ಸೊ ಅದಕ್ಕೆ ಅವ್ರಿಗೆ ಡ್ರೋನ್ ಬಿಟ್ಟಿದ್ದಾರೆ. ಡ್ರೋನ್ ಅವ್ರು ನಿರುದ್ಯೋಗಿ ಏನ್ ಯುವಕರಿದ್ದಾರೆ ಅವರು ತರಬೇತಿಯನ್ನು ಪಡೆದುಕೊಂಡು ಸೊ 1 ಎಕರೆಗೆ ಇಷ್ಟು ಅಂತ ಬಾಡಿಗೆ ನಿಗದಿ ಮಾಡ್ಕೊಂಡಿದ್ದಾರೆ. ಅದು ಸುಮಾರು 250ರಿಂದ 300 ರೂಪಾಯಿ ಒಂದ್ ಎಕರೆಗೆ ತಗೊಂತಾರೆ ಸಿಂಪರಣೆ ಮಾಡ್ಲಿಕ್ಕೆ ರೈತರ ಕಡೆಯಿಂದ.
Okay okay
so ಈ ರೀತಿ ಬಾಡಿಗೆ ಆಧಾರದ ಮೇಲೆ ಅವ್ರು ಸಿಂಪರಣೆ ಮಾಡ್ತಾ ಇದ್ದಾರೆ. ಸೊ ಹೆಚ್ಚೆಚ್ಚಾಗಿ ನಮಗ್ ಗೊತ್ತಿರೋ ತರ ಈ ಮುಂಡ್ರಿಗಿ ಭಾಗದಲ್ಲಿ ಮತ್ತೆ ಈ ಲಕ್ಷ್ಮೀಶ್ವರ ಭಾಗದಲ್ಲಿ, ಈಗ ಲಕ್ಷ್ಮೀಶ್ವರ ಭಾಗ ಲಕ್ಷ್ಮೀಶ್ವರ ಹೇಳ್ತಿರೋದ್ರಿಂದ ಲಕ್ಷ್ಮೀಶ್ವರ ಭಾಗದಲ್ಲಿ ಅತಿ ಹೆಚ್ಚು ಸಿಂಪರಣೆ ಆಗಿದೆ ಈ ಡ್ರೋನ್ ಮೂಲಕ.
ಓಕೆ ಓಕೆ
ಹಾಗಾಗಿ ಈ ನಾನು ಒಂದು ನಮ್ಮ ರೈತ ಬಾಂಧವರಿಗೆ ಓವರ್ ಆಲ್ ಒಂದ್ ಏನ್ ಹೇಳಕ್ ಇಷ್ಟಪಡ್ತೇನಪ್ಪಾ ಅಂತಂದ್ರೆ, ರೈತರ ತಲೆಯಲ್ಲಿ, ನಮ್ಮ ರೈತ ಬಾಂಧವರ ತಲೆಯಲ್ಲಿ ಯೂರಿಯಾ ಹಾಕಿದ್ರೆ ಅಷ್ಟೇನೆ ನಮ್ಮ ಮೆಕ್ಕೆಜೋಳ ತುಂಬಾ ಕಪ್ಪಾಗಿ ಕಾಣುತ್ತೆ, ಹಚ್ಚ ಹಸಿರಾಗಿ ಕಾಣುತ್ತೆ, ಒಳ್ಳೆ ಬೆಳವಣಿಗೆ ಬರುತ್ತೆ ಅಂತ ರೈತರ ಒಂದು ತಲೆಯಲ್ಲಿ ಕೂತಿದೆ. ದಯಮಾಡಿ ಹೊಸ ತಾಂತ್ರಿಕತೆಯನ್ನ ಅಪ್ಪಿಕೊಳ್ಳ್ರಿ ನೀವು. Nano urea, nano technology available ಇದೆ, ಎಲ್ಲಾ ರಸಗೊಬ್ಬರ ಅಂಗಡಿಗಳಲ್ಲಿ ಸಿಗ್ತಾ ಇದೆ. ದಯಮಾಡಿ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ನ್ಯಾನೋನ 1 ಎಕರೆ ಸಿಂಪರಣೆ ಮಾಡಿ ನೋಡಿ, ಹೋಗ್ಲಿ ಸಿಂಪರಣೆ ಮಾಡಿ ನೋಡ್ರಿ, ಅದ್ರ ಫಲಿತಾಂಶ ನೋಡ್ಬಿಟ್ಟು ಹೆಚ್ಚಿನ ಒಂದು ರೈತರು ಬಳಸ್ಬೇಕು ಅಂತ ವಿನಂತಿ ಮಾಡ್ಕೊಂಡು.
Thank you madam, ನಮ್ಮ ಜೊತೆ ಮಾತಾಡಿದ್ರೆ ಎಷ್ಟೊತ್ತು. ನಿಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಯಾರು ಇದ್ರ ಅಲ್ಲಿ? ಇಲ್ಲಿ ಗದಗ ಅಸಿಸ್ಟೆಂಟ್ ಡೈರೆಕ್ಟರ್ ನಮ್ಮ ಮಲ್ಲೇಶ್ ಸರ್ ಕೊರನವರು ಇದಾರೆ.
ಇಲ್ಲ, ನನ್ ಜೊತೆಗೆ ಇದ್ದಾರೆ, ಮಾತಾಡ್ತಾರೆ.
ಒಂಚೂರು ಕೊಡಿ ಅವ್ರಿಗೆ ಕೇಳುವ.
ನಮಸ್ಕಾರ ಅನಂತ.
ನಮಸ್ಕಾರ ಸರ್, ನಮಸ್ಕಾರ. ಚೆನ್ನಾಗಿದೆ ಸರ್?
ಆರಾಮ್ ರೀ.
ಸರ್, ಗದಗ ಏನು ವ್ಯವಸ್ಥೆ ಗದಗ ಇಲ್ಲಿ ಗೊಬ್ಬರದ್ದು?
ಅನಂತ್, ಇಲ್ಲಿ ಗದಗ ನಮ್ದು ಈಗ ಆಲ್ರೆಡಿ ನಮ್ದು ಹಳೆ ಸ್ಟಾಕ್ ಪ್ಲಸ್ ಹೊಸ ಸಪ್ಲೈ ಎಲ್ಲ ಹಿಡಿದ್ರೆ ನಮಗ 3,500 ಟನ್ ಜುಲೈ ಅಂತ್ಯದವರೆಗೆ ಬರ್ಬೇಕು ಯೂರಿಯಾ. ಹಳೆ ಸ್ಟಾಕ್ ಮತ್ತೆ ಈ ಸಪ್ಲೈ ಆಗಿದ್ದೆಲ್ಲ ಸೇರಿ ಸುಮಾರು 4,094 ಟನ್ ಇಲ್ಲಿವರೆಗೂ ಬಂದದ್ರಿ ನಿನ್ನೆ ಮಠ.
ಓಕೆ ಓಕೆ
ನಿನ್ನೆ ಮಠ 4,094 ಟನ್ ಬಂದದ. ಅಂದ್ರೆ ಸುಮಾರು 537 ಟನ್ ನಮ್ಮ ರಿಕ್ವೈರ್ಮೆಂಟ್ ಗೆ ಹೆಚ್ಚಿನ ಬಂದದ. ಈಗಾಗಲೇ ನಮ್ಮ ಉಪನಿರ್ದೇಶಕರು ತಮ್ಮ ವಿವರಣೆ ಕೊಟ್ಟಂಗ ನಮ್ ಗದಗ ತಾಲೂಕಿನ ಅಷ್ಟೇ ನಿಮ್ಗೆ ಹೇಳೋದಾದ್ರೆ, ಈಗ ಗದಗ ತಾಲೂಕೊಳಗೆ ಹೈಯೆಸ್ಟ್ ನಾವು ಬೆಳಿತಕ್ಕಂಥದ್ದು ಯೂಶಲಿ ನಮಗ್ ಗೊತ್ತಿದ್ದಂಗೆ ನಮ್ದು ಹೆಸರು ಬೆಳೆಯ ಗ್ರೀನ್ ಗ್ರಾಮ್ ಬೋಲ್ ಅಂತೀವಿ.
ಹೌದೌದು
ನಾವು ಹೆಸರು ಮತ್ತು ಕಡ್ಲಿ ಕಣಜ ನಮ್ದು ಗದಗ ತಾಲೂಕಾಗ್ಲಿ ಗದಗ ಜಿಲ್ಲೆ ಆಗ್ಲಿ.
ಹೌದೌದೌದು.
ಈ ಹೆಸರನ್ನ ನಾವು ಸುಮಾರು ಗದಗ ತಾಲೂಕಿನಾಗ ಸುಮಾರು 40,000 ಹೆಕ್ಟರ್ನಾಗ ಬೆಳಿತೀವಿ. ಗೋವಿನ ಜೋಳ ನಮ್ ಗದಗ ತಾಲೂಕಿನಾಗ ಅರೌಂಡ್ 14,000 ಹೆಕ್ಟರ್ನಾಗ ಬೆಳಿತೀವಿ. ಶೇಂಗಾ ಒಂದ್ 5,000 ರಿಂದ 6,000 ಹೆಕ್ಟರ್ನಾಗ ಬೆಳಿತೀವಿ. ಒಟ್ಟ ಮುಂಗಾರು ಒಳಗೆ ಒಂದ್ 59,000 ರಿಂದ 60,000 ಹೆಕ್ಟರ್ನಾಗ ಬೆಳಿತೀವಿ.
ಓಕೆ, ಈ ಸಲ
ಇದು ಸಾಮಾನ್ಯ ಕಳೆದ 3-4 ವರ್ಷದ ಸಾಮಾನ್ಯ ಈ ಕ್ಷೇತ್ರಾವರಣೆ ಇದು. ಈ ವರ್ಷ ಏನಾಗ್ತೈತೆ ಅಂತಂದ್ರಿ, ಗೋವಿನ ಜೋಳ 14,000 ಹೆಕ್ಟರ್ ಬಿತ್ತುವಂತದ್ದು ಸುಮಾರು 25,000 ರಿಂದ 26,000 ಹೆಕ್ಟರ್ ಒಳಗೆ ಗೋವಿನ ಜೋಳ ಬಿತ್ತನೆ ಆಗ್ಯದ್ರಿ.
ಓಕೆ ಓಕೆ ಓಕೆ
ಅಂದ್ರೆ ಸುಮಾರು ಅಂದಾಜ್ 80ರಿಂದ 85% ಗೋವಿನ ಜೋಳದೊಳಗೆ ನಮ್ದು ಹೆಚ್ಚಿಗೆ ಏರಿಯಾ ಕವರ್ ಆಗ್ಯದ. ಈ ಕಾರಣಕ್ಕೆ ನಮ್ಗ ಈ ಹೆಸರಿಗೆ ಏನ್ ಮಾಡ್ತಾರೆ, ಬೀಜ ಗೊಬ್ಬರ ಬಿತ್ತು ಮುಂದೆ ಗೊಬ್ಬರ ಕೊಟ್ಟು ಬಿಟ್ಬಿಡ್ತಾರೆ, ಮೇಲ್ ಗೊಬ್ಬರ ಕೊಡಂಗಿಲ್ಲ.
ಹೌದು ಹೌದು.
ಈ ಗೋವಿನ ಜೋಳದೊಳಗೆ ನಮ್ಗೆ ಒಂದ್ ತಿಂಗಳ ಅಥವಾ 3 ವಾರ 4 ವಾರ ಆದ್ಮೇಲೆ ಒಂದ್ ಟಾಪ್ ಡ್ರೆಸ್ಸಿಂಗ್ ಅಂತ ಹೇಳಿ ಮೇಲ್ ಗೊಬ್ಬರ ಯೂರಿಯಾ ಕೊಡೋ ಪದ್ಧತಿ ಐತೆ.
ಓಕೆ.
ಹಿಂಗಾಗಿ ಸುಮಾರು ಈ 14 11,000 ಚಿಲ್ಲರೆ ಏನು ಏರಿಯಾ ಜಾಸ್ತಿ ಗೋವಿನ ಆಗ್ಯದ. ಈ ಗೋವಿನ ಜೋಳ ಏರಿಯಾಕ ಗೊಬ್ಬರ ಸಾಲಾರ್ದಂಗ ಆಗ್ಯದ.
ಓಕೆ.
ಹಿಂಗಾಗಿ ಅದು ಕೊರತೆ ಅಂತ ಕಾಣ್ತದೆ. ಅದರ್ವೈಸ್ ನಮ್ಮ ವಾರ್ಷಿಕ ಜುಲೈ ಅಂತ್ಯದ ನಮ್ಮ ರಿಕ್ವೈರ್ಮೆಂಟ್ ಸಪ್ಲೈ ನೋಡಿದ್ರೆ ಇದು ಒಂದು ಪ್ಲಸ್ ಒಂದು 400-500 ಟನ್ ಜಾಸ್ತಿನೇ ನಮ್ಗೆ ಸಪ್ಲೈ ಆಗತ್ತೆ.
ಓಕೆ ಓಕೆ ಗದಗ ಏನು ತೊಂದರೆ ಇಲ್ಲಲ್ಲ ಸರ್?
ಗದಗ ಸದ್ಯಕ್ಕೆ ಏನು ತೊಂದರೆ ಇಲ್ಲ. ಆದಾಗ್ಯೂ ಕೂಡ ನಾವು ರೈತರಿಗೆ ಎಲ್ಲ ನಾವು ಗೊಬ್ಬರದ ಅಂಗಡಿ ವಿಸಿಟ್ ಮಾಡ್ತಾ ಇದೀವಿ. ಅವರು ಅಲ್ಲಿ ದೊಡ್ಡ ಜಾಸ್ತಿ ರೇಟ್ ಕೊಡ್ಲಾರ್ದಂಗ, ಲಿಂಕ್ ಮಾಡ್ಲಾರ್ದಂಗ ಸಾಕಷ್ಟು ಪೊಲೀಸ್ ಇಲಾಖೆಯನ್ನು ಸಹಾಯ ನಾವು ಸಹಕಾರ ತಗೊಂಡು ಆಕ್ಚುಲಿ ಅವರು ಸಹಕಾರ ಜಾಸ್ತಿ ನಮ್ಗೆ ಕೊಟ್ಟಾರೆ ಈ ವರ್ಷ. ಬಹಳ ಶಾಂತ ರೀತಿಯಿಂದ ರಸಗೊಬ್ಬರ ವಿತರಣೆಗೆ ನಾವು ಕ್ರಮ ತಗೊಂಡಿವಿ.
ಓಕೆ ಓಕೆ ಸರ್, ತಾವು ಒಟ್ಟು ರೈತರ ಅಳಲನ್ನ, ರೈತರ ನೋವನ್ನ, ರೈತರ ಬೇಡಿಕೆ ಸಮಸ್ಯೆಗಳನ್ನ ಆಲಿಸ್ತೀರಿ, ಅದಕ್ಕೆ ಸ್ಪಂದಿಸ್ತೀರಿ ಅನ್ನೋ ವಿಶ್ವಾಸ ನಮಗಿದೆ ಸರ್. ಮಾಡಿ ಪ್ಲೀಸ್. ಅನ್ನದಾತ ಸುಖಿ.
ಇದ್ರ ಜೊತೆಗೆ ಹೇಳ್ತೇನೆ.
ಅನ್ನದಾತ ಸುಖ ಇರ್ಬೇಕಲ್ಲ ಸರ್, ಅಂದ್ರೆ ನಾವೆಲ್ಲ ಬದುಕ್ತೀವಿ.
ಇಲ್ಲ, ಅನಂತರ ತಮಗೂ ಮಾಹಿತಿ ಇದ್ದಂಗೆ ನಾನು ಒಬ್ಬ ರೈತ ಕುಟುಂಬದಿಂದ ಬಂದಂತ ಅಧಿಕಾರಿ ಆಗಿರೋದ್ರಿಂದ ನಾನು ರೈತ ಬಾಂಧವರಿಗೆ ಹೇಳೋದೇನಂದ್ರ, ಈ ರಸಗೊಬ್ಬರದ ಮೇಲೆ ದಿನೇ ದಿನ ಸ್ವಲ್ಪ ಅವಲಂಬನೆ ಕಡಿಮೆ ಮಾಡ್ಕೊಂಡ್ ಬರ್ಬೇಕು.
ಹೌದೌದು.
ಈ ಕೊರತೆ ಇದ್ದಾಗ ನಾವು ಅಧಿಕಾರಿಗಳ ರೀತಿ ಮಾತಾಡ್ತೀವಿ ಅಂತ ಅನ್ಸ್ಬೋದು.
ಹಾ ಹಾ ಹಾ
ಆದ್ರೆ ನಮ್ಮ ವೈಯಕ್ತಿಕ ನಮ್ಮ ಹೊಲಗಳನ್ನ ನಮ್ಮ ಸಹೋದರ ಏನ್ ಮಾಡ್ತಾರೆ ನಾನು ನೋಡ್ದಂಗೆ ಸುಮಾರು 25-30 ವರ್ಷದಿಂದ ನಾವು ರಸಗೊಬ್ಬರ ಬಳಸಿಲ್ಲ.
ಹಾ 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 ಹಾ
ಇದು ನಮ್ಮ ಕುಟುಂಬ ಇದ್ದವರು ಕೂಡ ಸಾಕಷ್ಟು ಜನ ಗೊತ್ತದ.
ಹೌದೌದು.
ಮತ್ತ ಸಾಕಷ್ಟು ಜನ ನಮ್ಮಂಗನ ಸಾಕಷ್ಟು ಜನ ರಸಗೊಬ್ಬರವನ್ನ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡ್ತಾರೆ. ಇಲ್ಲ ರಸಗೊಬ್ಬರ ಯೂಸ್ ಮಾಡಲಾರ್ದ ಸಂಪೂರ್ಣವಾಗಿ ಸಾವಯವ ಕೃಷಿ ಮತ್ತು ನೈಸರ್ಗಿಕ ಕೃಷಿ ಅವಲಂಬನೆ. ನಮ್ಮ ಈ ಸಲ ನಮ್ದು ಗದಗ ತಾಲೂಕು ಸಾವಯವ ಕೃಷಿಗೆ ಇಡೀ ರಾಜ್ಯ ರಾಷ್ಟ್ರಕ್ಕನ ಫೇಮಸ್ ಆದಂತ ತಾಲೂಕಿದು.
ಹ್ಮ್ ಸರ್.
ಹಿಂಗಾಗಿ ಬೇರೆ ತಾಲೂಕು ನೋಡಿದ್ರೆ ನಮ್ಮಲ್ಲಿ ಈ ತಿಳುವಳಿಕೆ ಜಾಸ್ತಿ ಅಲ್ಲ ಈ ಸಾವಯವ ಕೃಷಿ ಬಗ್ಗೆ. ಹಿಂಗಾಗಿ ದಿನೇ ದಿನೇ ಸ್ವಲ್ಪ ಒಂದೊಂದು ಹಂಗಾಮಿಗೆಲ್ಲ ಸ್ವಲ್ಪ ಇದ್ರ ಮೇಲೆ ಅವಲಂಬನೆ ಕಡಿಮೆ ಮಾಡ್ಕೊಂಡು ಒಳ್ಳೇದಂತ.
Thank you sir, thank you. ನಮಸ್ಕಾರ ಸರ್, ನಮಸ್ಕಾರ, ನಮಸ್ಕಾರ. ನಮಸ್ಕಾರ. ಇದುವರೆಗೆ ಕೇಳಿದ್ರಿ, ನಾನು ಫೋನಲ್ಲೇನ ಮಾತಾಡಿಸಿದ್ದೀನಿ. ಮೇಡಮ್ ಸ್ಫೂರ್ತಿ ಅವರು ಉಪ ಕೃಷಿ ನಿರ್ದೇಶಕರು, ಮತ್ತೇನು ಸಹಾಯಕ ಕೃಷಿ ನಿರ್ದೇಶಕರು ಮಲ್ಲಯ್ಯ ಸರ್ ಅವರು, ಮಲ್ಲಯ್ಯ ಕೊರ್ನವರು, ಅವರು ಕೂಡ ಎಲ್ಲ ವಿಚಾರಗಳು ಹಂಚ್ಕೊಂಡಿದ್ದಾರೆ. ಆ ಎಲ್ಲ ಗೊಬ್ಬರದ್ದು ಏನು ಸಮಸ್ಯೆ ಇಲ್ಲ. ಈ ಸರಿ ಗೋವಿನ ಜೋಳದ್ದು ಸಿಕ್ಕಾಪಟ್ಟಿ ಬಿತ್ತನೆ ಆಗಿರೋದ್ರಿಂದ ಸಮಸ್ಯೆ ಆಗಿದೆ. ನಾವೆಲ್ಲವನ್ನು ಬಗೆಹರಿಸ್ತೀವಿ ಅಂತಾರೆ. ಹೆಚ್ಚು ಏನಂದ್ರೆ ನ್ಯಾನೋ ಯೂರಿಯಾ ಬಳಕೆ ಮಾಡಲಿ, ಬಹಳ ಒಳ್ಳೇದಿದೆ, ಅದರಿಂದ ಅನುಕೂಲ ಆಗುತ್ತೆ ಅನ್ನುವಂಥ ಅವ್ರ ವಿಚಾರಗಳಿದ್ರೆ ಅದು ಏನೂ ಇರಲಿ, ಅದು ರೈತರಿಗೆ ಬಿಟ್ಟ ವಿಷಯ. ಅವ್ರಿಗೆ ಅದ್ರ ಮೇಲೆ ವಿಶ್ವಾಸ ಬಂದಾಗ ಮಾತ್ರ ಮಾಡ್ತಾರೆ. ಈಗ ಸದ್ಯ ತುರ್ತಾಗಿ ನಮ್ಗೆ ರೈತರ ಹೋಗಿ ಹಾಕೊಂಡು ಮಾಡ್ಕೊಂಡು ಬರುವಕ್ಕೋಸ್ಕರ ಇರೋದಂದ್ರೆ ಯೂರಿಯಾ ಗೊಬ್ಬರ. ಯೂರಿಯಾ ಗೊಬ್ಬರವನ್ನು ಕೊಡ್ಬೇಕಾದ್ರೆ ನೋಡಿ, ಈಗ ಅವರು ರೈತರು ಮಾತಾಡಿದ್ದಾರೆ, ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ ನೋಡಿ ಈಗ.
ರಾತ್ರಿನ ಬಂದಿವ್ರಿ ನಾವು, ಗೊಬ್ಬರ ಸಿಗಲ್ಲ ಅಂತೇಳ್ರಿ, ಪಾಳ್ಯಾಕ ಹಚ್ಬೇಕಂತೇಳಿ ಟ್ಯಾಕ್ಟ್ರಿ ಗಿಕ್ಟ್ರಿ ಎಲ್ಲ ತೊಗೊಂಡ ಬಂದಿರಿ ಒಂದು 10-15 ಮಂದಿ ನಾವು.
ಬೆಳ್ತಂಗ ಇಲ್ಲೇ ಇದ್ರನ?
ಹಾಂ, ಬೆಳ್ತಂಕ ಇಲ್ಲೇ ಇದ್ವಿ ರೀ.
ಮಲ್ಕೊಂಡ್ರಿ?
ಇಲ್ಲೇ ಇದ್ದು ಪಾಳ್ಯ ಹಚ್ಚು ರಾತ್ರಿ ರಾತ್ರಿ ಮತ್ತೆ ಖಾಲಿ ಮಾಡ್ತಾರೆ ಅಂತೇಳಿ ರಾತ್ರಿನ ಬಂದು ಪಾಳ್ಯ ಹಚ್ತೀವಿ.
ಈಗ ಎಷ್ಟು ಕೊಡ್ತಾರೆ ರೀ ಒಬ್ರು?
ಒಬ್ಬರಿಗೆ 3 ಚೀಲ ಅಂತ ಹೇಳ್ಯಾರ.
ಹಾಂ ಹಾಂ.
ಒಬ್ಬರಿಗೆ 3 ಚೀಲ ಅಂತ ಹೇಳ್ಯಾರ, ಕಾಯ್ಕೊಂಡು ಕೂತೀವಿ. ಯಾವಾಗ ಬರ್ತಾರೆ.
ಆಧಾರ್ ಕಾರ್ಡ್?
ಆಧಾರ್ ಕಾರ್ಡ್ ಮ್ಯಾಗ ಒಬ್ರಿಗೆ ಮೂರು ಕೊಡ್ತಾರೆ.
ಒಬ್ಬರಿಗೆ ಮೂರು. ಈಗ ನಿಮ್ಗೆ ಎಷ್ಟು ಬೇಕಾಗುತ್ತೆ ಒಬ್ಬರಿಗೆ?
ನಮಗೊಂದು ಒಬ್ಬೊಬ್ರಿಗೆ 6 ಚೀಲ, 7 ಚೀಲ ಬೇಕಾಗುತ್ತೆ.
ಮತ್ತೊಮ್ಮೆ ಬೇಕಾದ್ರೆ ಮತ್ತೆ ಪಾಳೆ ಹಚ್ಬೇಕು.
ಮತ್ತೆ ಪಾಳೆ ಹಚ್ಬೇಕು, ಮತ್ತೆ ಬೇಕಾದ್ರೆ ಮತ್ತೆ ಪಾಳೆ.
ರಾತ್ರಿ ಎಲ್ಲಾನು ಭಾಳ ಕಷ್ಟದಿಂದನ ಅದಾರ ಸರ್ ಇಲ್ಲಿ. ರಾತ್ರಿ ಎಲ್ಲ ನಿನ್ನೆನೂ ಸಹಿತ ರೀ ಊಟ ಬಿಟ್ಕೊಂಡು ಊಟ ಮಾಡ್ಲಾರ್ದನ ಸಹಿತ ಎಷ್ಟು ಭಾಳ ಹೊತ್ತಿನ ಮಟ್ಟ ನಿಂತ್ರೂ ಗೊಬ್ಬರ ಸಿಕ್ಕಿಲ್ಲ ನಿನ್ನೆ. ಇದೇ ಥರ ಮಾಡ್ಕೊಂತ ಹೋದ್ರೆ ಮತ್ತೆ ಸಮಸ್ಯೆ ಭಾಳ ಆಕೈತಿ. ಇದಕ್ಕೆ ಸ್ವಲ್ಪ ಗಡ ಸ್ಪಂದಿಸ್ಬೇಕಂತ ತಮ್ಮ ಮೂಲಕ ಕೇಳ್ಕೊತೇನೆ ಸರ್. ಈಗ ಗೊಬ್ಬರ ಪೀಕಿಗೆ ಬೇಕಾದಂಥ ಟೈಮ್ನಾಗ ಗೊಬ್ಬರ ಯಾವುದೇ ಕಾರಣಕ್ಕೂ ಸಿಗೋಲ್ಲ. ಜನಕ್ಕೆ ಯಾವ ಥರ ಆಗೈತೆ ಅಂದ್ರೆ ಸರ, ಜನ್ಮದ ಕಬರ್ ಇರ್ಲಾರ್ದನ ಸಹಿತ ರಾತ್ರಿ ನಾವು ಗೊಬ್ಬರ ಕಾಯಂಥ ಪರಿಸ್ಥಿತಿ ಬಂದೈತಿ. ಇದೇ ಥರ ಆದ್ರೆ ಮುಂದಕ್ಕೆ ಮತ್ತು ಸಮಸ್ಯೆ ಆಕೈತಿ ಅನ್ನೋ ಕಾರಣಕ್ಕೆ ರೈತರು ಗೊಬ್ಬರ ಇಲ್ಲ ಅಂದ್ರೆ ಹೊಲ ಬಿತ್ತನೆ ಮಾಡೋಕ್ಕಾಗಲಿ ಅದಕ್ಕಾಗಲಿ ಈಗ ಭಾಳ ಸಮಸ್ಯೆನೇ ಆಗಿಬಿಟ್ಟೈತೆ ರೀ. ಇದೇ ಥರ ಮಾಡ್ಕೊತ ಹೋದ್ರೆ ರೈತರು ಜೀವಕ್ಕೆ ಭಾಳ ತೊಂದರೆ ಆಗ್ತವೆ. ಅದ ಕಾರಣಕ್ಕೆ ಏನೈತ್ರಿ, ಸ್ವಲ್ಪ ಗಡ ರೈತರಿಗೆ ಅನುಕೂಲ ಆಗೋಂಥ ವ್ಯವಸ್ಥೆ ಒಳಗೆ ಗೊಬ್ಬರನ ತಲುಪಿಸ್ಬಿಟ್ರೆ ಅನುಕೂಲ ಆಕೈತಿ ಅನ್ನೋದು ಒಂದು ಕಳಕಳಿ ಮನವಿ ಸರ್ ನಮ್ಮ.
ಈ ವರ್ಷ ಆಗಿತ್ತು, ಹೋದ ವರ್ಷ ಇದೇ ಥರ ಇತ್ತು?
ಸರ್, ಹೋದ ವರ್ಷ ಅಷ್ಟು ಇದ್ದಿದ್ದಿಲ್ಲ ಸರ್ ಅದು. ಈ ವರ್ಷ ಜಾಸ್ತಿ ಆಗೈತಿ. ಗೊಬ್ಬರದ ಭಾಳ ಸರ್ ಈಗ ಸಮಸ್ಯೆ ಇರೋದಂತಂದ್ರೆ. ಬೀಜ ಗೊಬ್ಬರ ಬೀಜದ ಮೊದಲಿಗೆಲ್ಲ ಏನು ಬಿಡ್ರಿ ಸರ್, 17 17 ಆತ್ರಿ, 20 20 ಅವೆಲ್ಲ ಕರೆಕ್ಟ್ ಟೈಮಿಗೆ ಪೂರೈಕೆ ಮಾಡ್ಯಾರ ನಮ್ಗೆ. ಯೂರಿಯಾ ಗೊಬ್ಬರ ಅನ್ನೋದು ಸಂಬಂಧನ ಈ ನಮಗೆ ಸಮಸ್ಯೆ ಆಗೈತೆ ಸರ್. ಅದು ಹೋದ ವರ್ಷ ಅಷ್ಟು ಇದ್ದಿದ್ದೇ ಇಲ್ಲ ಸರ್, ಈ ವರ್ಷ ಅಂತೂ ಹೆಚ್ಚಿಂದ ಆಗೈತೆ. ಗೊಬ್ಬರ ಸಂಬಂಧ ಕಾಯಂಥ ಪರಿಸ್ಥಿತಿ ರೈತರಿಗೆ ಬಂದದ ನೋಡಿ ಸರ್.
ಕೇಳಿದ್ರಲ್ಲ ವೀಕ್ಷಕರೇ, ರೈತರು ಹೇಳಿದ್ದಾರೆ ನೋಡಿ, ನಾವು ಎಷ್ಟು ಪರಿಶ್ರಮ ಪಡಬೇಕು, ಹೊಲ ಬಿಡಬೇಕು, ಮನೆ ಬಿಡಬೇಕು, ಬದುಕು ಬಿಡಬೇಕು, ಬಂದು ರಾತ್ರಿ ಇಲ್ಲಿ ಮಲಗಬೇಕು, ಇಂಥ ಚಳಿ ಗಾಳಿ ಮಳೆ ಈ ವ್ಯವಸ್ಥೆ ಒಳಗೆ ನಾವು ಇದ್ದು ಕೊಟ್ಟಷ್ಟು ಗೊಬ್ಬರ ತಗೊಂಡು ಹೋಗ್ಬೇಕು, ಇದನ್ನು ಸುಧಾರಣೆ ಮಾಡಲಿ ಅಂತ. ಆದರೆ ಕೃಷಿ ಇಲಾಖೆಯವರು ಪಗಾರ ತಗೋತೀರಿ ನೀವು ತೆರಿಗೆ ತುಂಬಿದ ಹಣದಲ್ಲಿ. ಆ JD madam ಸ್ವಲ್ಪ ಊರಿಗೆ ತಿರುಗ್ರಿ, ನಿಮ್ಗೆ ಏನು ಜಾಯಿಂಟ್ ಡೈರೆಕ್ಟರ್ ಇದಿರಲ್ಲ, ಹೋಗಿ ತಿರುಗಾಡಿ ಸ್ವಲ್ಪ ಗೊತ್ತಾಗುತ್ತೆ ರೈತರ ನೋವು ಏನು ಅಂತ. ಒಂದಾರು ಅಂಗಡಿಗೆ ವಿಸಿಟ್ ಮಾಡಿರ ಏನಾದ್ರು ಇದೆಯಾ? ಈ ಅಧಿಕಾರಿಗಳು ನಿಮ್ಮ ಕೆಳಗಿನ ಹಂತದ ಅಧಿಕಾರಿಗಳು ತಗೊಳ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟ್ರು, ಡೆಪ್ಯೂಟಿ ಡೈರೆಕ್ಟ್ರು ಇವರೆಲ್ಲ ತಗೋತಾರೆ ಫೋನು. ನೀವು ಒಬ್ಬರದಾರು ಫೋನ್ ತೆಗೆದಿರಾ? ಎಲ್ಲರೂ ಕಂಪ್ಲೇಂಟ್. JD ನೀವು, ಜಾಯಿಂಟ್ ಡೈರೆಕ್ಟರ್ ನೀವು, ಜಂಟಿ ನಿರ್ದೇಶಕರು ರೀ, ಕೃಷಿ ಇಲಾಖೆ ಆದ್ರೆ ಏನ್ರಿ ನೀವು? ಅನ್ನದಾತರಿಗೆ ಬಹಳಷ್ಟು ಸಹಾಯ ಮಾಡುವಂತ ಬಹುದೊಡ್ಡ ಉನ್ನತ ಹುದ್ದೆ ಅದು. ಅಂತ ಹುದ್ದೆಯಲ್ಲಿ ಇದ್ಕೊಂಡು ನೀವು ಅದ್ರ ಬಗ್ಗೆ ಎಲ್ಲಿ ಏನು ಕೊರತೆ ಇದೆ, ಏನು ಆಗ್ತಾ ಇದೆ, ಗೊಬ್ಬರದ ಪರಿಸ್ಥಿತಿ ಏನು, ರೈತರ ಪರಿಸ್ಥಿತಿ ಏನು, ಬಿತ್ತನೆ ಪರಿಸ್ಥಿತಿ ಏನು, ಮಳೆಯದ್ದೇನು, ಒಂದಾದರೂ ಮಾಹಿತಿ ಸರಿಯಾಗಿ ಸಮರ್ಪಕವಾಗಿ ಸಮಗ್ರವಾಗಿ ಯಾರೀ ಅದು?
ರೈತರ ಪರಿಸ್ಥಿತಿ ಏನು? ಮೊದಲೇ ಅನ್ನದಾತ ಕಂಗಾಲಾಗಿದ್ದಾನೆ. ದುಡ್ಡು ಮತ್ತೊಂದು ಸಾಲನೋ ಸೂಲನೋ ಮಾಡಿ ಬಿತ್ತನೆ ಮಾಡಿ ಏನೋ ಮಾಡಿ ಬದುಕು ನಡೆಸ್ಕೊಡು, ಕಟ್ಕೋಬೇಕು, ಜೀವನ ನಡೆಸಬೇಕು. ಎಲ್ಲರೂ ಹುಳ ಬಿದ್ದರೆ ಹೋತು, ಏನಾದರೂ ಕೆಟ್ಟೋದ್ರೆ ಹೋತು, ಹೆಚ್ಚು ಮಳೆ ಆದ್ರೆ ಹೋತು, ಕಡಿಮೆ ಮಳೆ ಆದ್ರೆ ಹೋತು, ಬೆಳೆನೂ ಹೋತು. ಏನು ಉತ್ಪನ್ನ ಏನು? ನಿಮ್ಮಂಗ ಲಕ್ಷಗಟ್ಟಲೆ ಪಗಾರ ಬರ್ತಾ ತಿಂಗಳ? ಏನು ಕೆಲಸ ನಿಮ್ದು? ಆಫೀಸ್ನಾಗ ಕೂತ್ಕೊಂಡು ಹೊರಗೆ ಫೀಲ್ಡ್ಗೆ ಇಳಿದು ಹೋಗಿ ರೈತರ ಸಂಕಷ್ಟ ತಿಳ್ಕೊಂಡು ರಸಗೊಬ್ಬರ ಅಂಗಡಿ ಮಾರಾಟ ಮಾಡುವಂತ ಈ ಫರ್ಟಿಲೈಸರ್ಸ್ ಅಂಗಡಿಗಳಿಗೆ ಭೇಟಿ ಕೊಟ್ಟು ಇಲ್ಲಿ ಏನು ಕೊರತೆ ಇದೆ, ಏನು ಸಮಸ್ಯೆ ಇದೆ, ರೈತರು ಯಾಕೆ ಕ್ಯೂನಲ್ಲಿದ್ದಾರೆ, ಏನು ಕಷ್ಟ ಪಡ್ತಾ ಇದ್ದಾರೆ ನೋಡಕ್ಕಾಗುದಿಲ್ಲ. ಏನ್ ಮನೆ ಸ್ವಂತದ್ದು ಕಾರ್ ತಗೊಂಡು ಹೋಗ್ತೀರಾ? ಸರ್ಕಾರದಲ್ಲ ವಾಹನ, ಸರ್ಕಾರದ ಪೆಟ್ರೋಲು, ಸರ್ಕಾರದ ವಾಹನ, ಸರ್ಕಾರದ ಚಾಲಕ, ಆರಾಮ್ ಕೂತ್ಕೊಂಡು ಹೋಗಿ ವಿಸಿಟ್ ಮಾಡಕ್ ಬರಲ್ಲ. ಇಂಥ ಪರಿಸ್ಥಿತಿ ಇದಕ್ಕಾಗಿ ಈ ರೀತಿ ಇರೋದ್ರಿಂದ ಗದಗ ಕೃಷಿ ಇಲಾಖೆ ಬಗ್ಗೆ ಬಹಳಷ್ಟು ಇದೆ, JD ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಗೊಬ್ಬರಕ್ಕಾಗಿ ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ. ಅನ್ನದಾತನ ಕಣ್ಣೀರ ಒಳಗೆ ತರಿಸಿದ್ದು ನೀವು ಯಾರು ಉದ್ಧಾರ ಆಗೋದಿಲ್ಲ ಅಧಿಕಾರಿಗಳು. ಅಂತ ಪರಿಸ್ಥಿತಿ. ಅಲ್ಲಿ ನೋಡಿ, ಅವರು ಪಾಪ ಅಂಗಡಿ ಮುಂದೆ ಮಲಗ್ತಾರೆ, ಊಟ, ನಿದ್ದೆ, ನೀರಡಿಕೆ, ಬಾಯಾರಿಕೆ, ಏನ್ ಪರಿಸ್ಥಿತಿ ಅವ್ರದ್ದು. ಮತ್ತೆ ಅವ್ರಿಗೆ ಎಷ್ಟು ಬೇಡಿಕೆ ಇದ್ದಷ್ಟು ಗೊಬ್ಬರ ಕೊಡುದಿಲ್ಲ. ನೀವೇನಿದ್ರು ಕಾನೂನು ಹೇಳ್ತೀರಿ, ನೀತಿ ನಿಯಮಗಳು ಹೇಳ್ತೀರಿ, ನಿಮ್ಗಷ್ಟ ನೀತಿ ನಿಯಮಗಳ, ನಮಗೇನು ಇರೋದಿಲ್ಲ. ಏನ್ ಪುಕಟ ಕೊಡ್ತೀರಾ? ದುಡ್ಡು ತಗೊಳ್ಳೋದಿಲ್ಲ. ಮತ್ತೆಲ್ಲ ಬಂದೈತಿ ಅಂತೀರಿ, 20% ಹೈ ಇನ್ನೂ ಹೆಚ್ಚಿಗೆ ಬಂದೈತಿ ಅಂತೀರಿ. ಎಲ್ಲಿ ಹೋಗೈತೆ ಅದು? ಏನು ವ್ಯವಸ್ಥೆ ಇದು? ಸೊ ಈಗಾದರೂ ಕೃಷಿ ಇಲಾಖೆ ಎಚ್ಚೆತ್ಕೊಳ್ಬೇಕು, ಆ ಭಾಗದ ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ಬೇಕು, ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಜಿಲ್ಲಾಡಳಿತ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಈಗ ಮಳಿ ಬಂದದ ಈ ಟೈಮ್ ಅವ್ರು ಹಾಕ್ಬೇಕು ಈಗ. ಅದು ಇನ್ನು ನ್ಯಾನೋ ಟೆಕ್ನಾಲಜಿ ಸರಿಯಾಗಿ ಅವ್ರಿಗೆ ಗೊತ್ತಾದ್ರೆ ಅವರು ಮಾಡ್ತಾರೆ. ಕಡಿಮೆ ದುಡ್ಡು, ಕಡಿಮೆ ವ್ಯವಸ್ಥೆ ಎಲ್ಲ ಇತ್ತು ಸಿಕ್ತು ಅಂದ್ರೆ ಮಾಡೇ ಮಾಡ್ತಾರೆ. ರೈತರು ಏನು ಹೊಸ ಟೆಕ್ನಾಲಜಿಗೆ ಅಡಾಪ್ಟ್ ಆಗೇ ಆಗ್ತಾರೆ. ಬಟ್ ಇಲ್ಲಿ ಈಗ ಸದ್ಯ ಮಟ್ಟಿಗೆ ಸೊ ಜಾಯಿಂಟ್ ಡೈರೆಕ್ಟರ್ ನೀವು ಸಮರ್ಪಕವಾಗಿ ಎಚ್ಚರಿಕೆ ವಹಿಸಿ, ದಯಮಾಡಿ ಅನ್ನದಾತರ ಅಳಲು ಕೇಳಿ, ರಸಗೊಬ್ಬರ ಏನು ಇಲ್ಲಿ ಬೇಕು ಆ ಎಲ್ಲವನ್ನು ಸಮರ್ಪಕವಾಗಿ ಪೂರೈಕೆ ಮಾಡುವಂತ ವ್ಯವಸ್ಥೆ ಮಾಡಿ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.